ಸೊ ಈವನ್ ನಾನು ಡಿಗ್ರಿ ಮಾಡಬೇಕಾದ್ರೆ ಒಂದು ಮೊಬೈಲ್ ಅಂಗಡಿ ಓಪನ್ ಮಾಡಿ ಸ್ವಂತ ಮಧ್ಯಾಹ್ನ ಬೆಳಿಗ್ಗೆ ಕಾಲೇಜ್ ಮುಗಿಸ್ಕೊಬಂದು ಮಧ್ಯಾಹ್ನ ಆಫ್ಟರ್ನೂನ್ ತ್ರೀಯಿಂದ ಮೊಬೈಲ್ ಅಂಗಡಿ ಸ್ಟಾರ್ಟ್ ಮಾಡಿ ರನ್ ಮಾಡ್ತಾಯಿದ್ದೆ ಟೂ ತೌಸಂಡ್ ಟ್ವೆಲ್ ತರ್ಟೀನಲ್ಲಿ. ಮತ್ತೆ ಏನಾಗುತ್ತೆ, ನಾನು ಕಾಲೇಜಿಗೆ ಬಿಟ್ಟ ಮೇಲೆ ನಮ್ಮ ತಂದೆಗೆ ನಾನು ಕೇಳ್ಕೊತೀನಿ, ಡಿಗ್ರಿ ಆದಮೇಲೆ ಅಪ್ಪ ನಾನು ಬೆಂಗ್ಳೂರಿಗೆ ಹೋಗ್ತೀನಿ.
ಹ್ಮ್ ಓಕೆ.
ಸೊ ಆವತ್ತಿನ ದಿನ ನಮ್ಮ ತಂದೆ ನನಗೆ ಬೇಡ, ಅಲ್ಲೆಲ್ಲ ಹುಡುಗರು ಹೆಂಗಿರ್ತಾರೋ ಏನೋ, ಲೈಫ್ ಹಾಳು ಮಾಡ್ಕೊಬಿಡ್ತೀರಾ, ಹೋಗೋದು ಬೇಡ ಅಂತೇಳಿ ಬ್ರೇಕ್ ಮಾಡ್ತಾರೆ.
ಹ್ಮ್
ಸೊ ನಾವು ಸ್ವಂತ ಊರಲ್ಲೇ ಇದ್ದು ನಾನು ಅದೇ ಅನ್ಕೋತೀನಿ, ಉದ್ಧಾರ ಆದ್ರೆ ಎಲ್ಲಿದ್ರು ಆಯ್ತಾರೆ, ಹಾಳಾದ್ರೆ ಎಲ್ಲಿದ್ರು ಹಾಳಾಗ್ತಾರೆ ಅಂತಾರಲ್ಲ.
ಹೌದೌದು, ಅದೇನೋ ಸತ್ಯ. ಹ್ಮ್
ಫೆಬ್ರವರಿಯಲ್ಲಿ ಅದು ಲಾಕ್ಡೌನ್ ಮೂಮೆಂಟ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಆ ಶಾಪಿಂದ ಇನ್ನೊಂದು ಶಾಪಿಗೆ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀನಿ.
ಹ್ಮ್
ಯಾವಾಗ ಅಲ್ಲಿ ಕಮ್ಯುನಿಟಿ ನನ್ನ ಇನ್ನೊಂದು ಶಾಪ್ ಮಾಡೋಕೆ ಬಿಡೋದಿಲ್ಲ.
ಓಕೆ.
ಆ ಟೈಮಲ್ಲಿ ನನಗೆ ನಮ್ಮ ತಂದೆ ಏನು ಮಾಡ್ತಾರೆ, ಈಗ ಈ ಅಂಗಡಿನೂ ಇಲ್ಲ, ಪಕ್ಕದ ಆ ಅಂಗಡಿನೂ ಇಲ್ಲ. ಸೊ ಈಗ ಏಕ್ದಮ್ ಕಮಿಟ್ಮೆಂಟ್ಸ್ ಅನ್ನೋದು ಮಾಮೂಲಿ ಇದ್ದೇ ಇರುತ್ತೆ, ಏಕ್ದಮ್ ಇನ್ಕಮ್ ಸೋರ್ಸ್ ನಿಂತೋಗುತ್ತೆ.
ಹ್ಮ್
ಹಿಂಗಾದ್ರೆ ಮಗ ಏನು ಮಾಡ್ತಾನೆ ಅನ್ನೋ ಒಂದು ಯೋಚನೆಯಲ್ಲಿ ಅವ್ರಿಗೇನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ನಮ್ಮ ತಂದೆಗೆ.
ಹ್ಮ್
ನಾನು ಇವತ್ತೇನೇ ಕಲ್ತಿದ್ರು ಅಥವಾ ನನಗೇನೋ ಒಂದು ಸ್ಕಿಲ್ ಇದ್ರು ನನಗೆ ಗಾಡ್ ಗಿಫ್ಟ್ ಅನ್ನೋದಕ್ಕಿಂತ ಅದು ಡ್ಯಾಡ್ ಗಿಫ್ಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಮತ್ತೊಂದು ರೋಚಕ ಹಾಗೂ ಸಾಹಸಮಯ ಕಥೆಗೆ ಸ್ವಾಗತ ಸುಸ್ವಾಗತ. ಕರೋನಾ ಮಹಾಮಾರಿ ಅಲೆಗೆ ಸಿಕ್ಕು ಎಷ್ಟೋ ಜೀವಗಳು ತಮ್ಮ ಸುಂದರವಾದ ಬದುಕನ್ನು ಕಳೆದುಕೊಂಡಿರುವುದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವುದೇ. ಅಂತಹುದೇ ಕಥೆ ಕೇಳಲು ನಾವಿಂದು ಬಂದಿದ್ದು ನಮ್ಮ ನಾಡಿನ ಸಕ್ಕರೆ ಜಿಲ್ಲೆಯಾದಂಥ ಮಂಡ್ಯಕ್ಕೆ. ಕರೋನಾದಿಂದ ಯಶಸ್ವಿಯಾಗಿ ನಡೆದುಕೊಂಡು ಬಂದಂಥ ಹಾಲಿನ ಬಿಸ್ನೆಸ್ ಅನ್ನು ಕಳೆದುಕೊಂಡಾಗ ಆಗಿರುವ ಆಘಾತಕ್ಕೆ ತಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗುವುದು, ಒಂದು ಕಡೆ ಕಷ್ಟಪಟ್ಟು ಕಟ್ಟಿರುವ ಬಿಸ್ನೆಸ್ ಕಳೆದುಕೊಂಡಿರುವುದು, ಇನ್ನೊಂದು ಕಡೆ ತಮ್ಮನ್ನು ಕಷ್ಟಪಟ್ಟು ಬೆಳೆಸಿರುವ ತಂದೆ ಆಸ್ಪತ್ರೆ ಸೇರುವುದು, ಏನು ಮಾಡಬೇಕು ಅಂತ ದಿಕ್ಕು ತೋಚದೆ ಡಬಲ್ ಡಿಗ್ರಿ ಮಾಡಿಕೊಂಡಿದ್ದರೂ ಕೂಡ ಬದುಕಿನ ಅನಿವಾರ್ಯತೆಗೆ ಲಾರಿ ಡ್ರೈವಿಂಗ್ ಮಾಡೋಕೆ ಶುರು ಮಾಡಿದರು. ಈ ಮಧ್ಯೆ ಲಾರಿ ಡ್ರೈವಿಂಗ್ ಮೇಲೆ ಉತ್ತರ Karnataka ಹಾಗೂ ಮಹಾರಾಷ್ಟ್ರದ ಕೆಲ ಸ್ಥಳಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ಸಿಗುವಂಥ ತಿಂಡಿ ತಿನಿಸುಗಳಿಗೆ ಮನಸೋತು ಇದೆಲ್ಲವನ್ನು ನಮ್ಮ ಮಂಡ್ಯ ಜನತೆಗೂ ನೀಡಬೇಕು ಅಂತ ನಿರ್ಧರಿಸಿ ತಮ್ಮದೇ ಆದ ಪುಟ್ಟ ಹೋಟೆಲೊಂದನ್ನು ಶುರು ಮಾಡಿ ಉತ್ತರ Karnataka ದ ಸವಿಯನ್ನ ನಮ್ಮ ಮಂಡ್ಯದ ಜನಕ್ಕೆ ನೀಡುತ್ತಿದ್ದಾರೆ. ಬನ್ನಿ, ಅವರ ಈ ಏಳು ಬೀಳಿನ ಕಥೆಯನ್ನ ವಿಸ್ತಾರವಾಗಿ ಅವರಿಂದಲೇ ಕೇಳಿ ತಿಳಿಯೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ರವಿಕಿರಣ್ ಅಂತ.
ಓಕೆ, ಮಿಸ್ಟರ್ ಬಾಂಡ್ ಫ್ಯಾಕ್ಟ್ರಿ ಉತ್ತರ Karnataka ಸ್ಪೆಷಲ್ ಯಾವಾಗ ಸ್ಟಾರ್ಟ್ ಆಗಿದ್ದು ಸರ್?
ಹೌದು ಮೇಡಮ್. ಮೇಡಮ್ ಈ ಶಾಪ್ ಬಂದು last two thousand twenty two ನವೆಂಬರಲ್ಲಿ open ಮಾಡ್ತೀನಿ.
ಓಕೆ.
ಸೊ ಈ ಶಾಪ್ ಓಪನ್ ಮಾಡಲಿಕ್ಕೆ ನಾನು ಬೇಸಿಕ್ಕಾಗಿ ಒಂದು three to four months time ತಗೋತೀನಿ.
ಹ್ಮ್
Because some in investment problems ಆಗಿರ್ಬೋದು, ಮತ್ತು ಲೇಬರ್ಸ್ ಪ್ರಾಬ್ಲಮ್ ಆಗಿರ್ಬೋದು.
ಹ್ಮ್
ಈ ಒಂದು ಕಾರಣಕ್ಕೆ ಒಂದು ತ್ರೀ ಫೋರ್ ಮಂತ್ಸು ನಾನು ಖಾಲಿ ಅಂಗಡಿಗೆ ಬಾಡಿಗೆ ಕಟ್ಕೊಂಡು ಸೊ ಸ್ಟಾರ್ಟ್ ಮಾಡ್ತೀನಿ.
ಹೌದು. ಹ್ಮ್ ಓಕೆ.
ಸೊ ಇದು ಇದಾದ್ಮೇಲಿಂದ ಏನು, ಏಪ್ರಿಲ್ ಆರ್ ಮೇ, ನಾನು ನವಂಬರ್ಗೆ ಕೈ ಹಾಕಿದ್ದು.
ಹ್ಮ್
ಏಪ್ರಿಲ್ ಮೇ ತನಕನೂ ನನಗೆ ಒಂದು ತುಂಬ ಬರ್ಡನಲ್ಲಿ ಇರ್ತೀನಿ. ಸೊ ಆ ಟೈಮಲ್ಲಿ ಬಂದು ನಾನು ಜಿಯೋ ಅನ್ನೋ ಒಂದು ಜಿಯೋ ಫೈಬರ್ ಇಂಟರ್ನೆಟ್ ಏನಿದೆ, ಸೊ ಅದರಲ್ಲಿ ಸಿ ಎಸ್ ಎ ಆಗಿ ವರ್ಕ್ ಮಾಡಿಕೊಂಡು, ಸೊ ಈ ಅಂಗಡೀಲಿ ಅದರಲ್ಲಿ ಬರೋ ಮಂತ್ಲಿ ಸ್ಯಾಲ್ರೀಸ್ನ ಕಲೆಕ್ಟ್ ಮಾಡಿ ಇದಕ್ಕೆ ಎಷ್ಟಾಗುತ್ತೆ ನನ್ನ ಕೈಲಿ ಇನ್ವೆಸ್ಟ್ಮೆಂಟ್ನ ಟ್ರೈ ಮಾಡಿ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಓಕೆ
ಸೊ ಆ ಥರ ನಡೆದು ಬಂದಿದ್ದು ಜರ್ನಿ ಇದು.
ಓಕೆ
ಇವತ್ತಿಗೆ ಅದೇ ಇನ್ನು ನವಂಬರ್ ಬಂದರೆ ಈಗ ಟೂ ಇಯರ್ಸ್ ಲೆಕ್ಕ ಆಗುತ್ತೆ.
ಓಕೆ
ಪರವಾಗಿಲ್ಲ ಮ್ಯಾಮ್, ಚೆನ್ನಾಗಿ ನಡೀತಾ ಇದೆ. ಸೊ ನಮ್ಮ ಮಂಡ್ಯಗೆ ಇದೊಂದು ಹೊಸ ಒಂದು ಏನಂತ ಹೇಳ್ಬೋದು ಫುಡ್ ಆಗಿರ್ ಆಗಿದೆ.
ಹ್ಮ್ ಏನಿದು ಸರ್ ಮಿಸ್ಟರ್ ಬಾಂಡ್ ಫ್ಯಾಕ್ಟ್ರಿ ಅಂತ ಇದೆ, ಉತ್ತರ Karnataka ಸ್ಪೆಷಲ್ ಅಂತ ಇದೆ.
ಹಾಂ, ಹೌದು
ಸೊ ನೀವು ಮಂಡ್ಯದಲ್ಲಿ ಉತ್ತರ Karnataka ಸ್ಪೆಷಲ್ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು
ಹೆಂಗೆ ಈ ಕಾನ್ಸೆಪ್ಟ್ ಉಟ್ಕೋತು ನಿಮಗೆ? ಏನಕ್ಕೆ ಈ ಉತ್ತರ Karnataka ದ ಮಾಡಬೇಕು ಅನ್ನಿಸ್ತು? ಸೊ ಹೆಂಗ್ ಶುರುವಾಗಿದ್ದು ಸರ್ ಇದ್ರ ಹಿಂದಿನ ಕತೆ, ಮಿಸ್ಟರ್ ಬಾಂಡ್ ಫ್ಯಾಕ್ಟ್ರಿ ಹಿಂದಿನ ಕತೆ ಏನು?
ಆ್ಯಕ್ಚುಲಿ ನಾನು ಒಂದು ಲಾಕ್ಡೌನ್ ಪೀರಿಯಡ್ ಟೈಮಲ್ಲಿ ನಾರ್ತ್ Karnataka ಗೆ ಕೆ ಎಮ್ ಎಫ್ ಮುಖಾಂತರ ಒಂದು ಟ್ರಕ್ಕು ಡ್ರೈವಿಂಗ್ಗೆ ಅಂತೇಳಿ ಸೇರ್ಕೋತೀನಿ. ಸೊ ಮುಂಚೆ ನಂದು ನಂದಿನಿ ಪಾರ್ಲರ್ ಇರುತ್ತೆ. ಸೊ ಆ ಪಾರ್ಲರಲ್ಲಿ ನನಗೆ ಕೆಲವೊಂದು ಅಡೆತಡೆಗಳಾಗಿದ್ದರಿಂದ ನನಗೆ ಅಲ್ಲೇ ಹಾಲಾಗ್ತಿದ್ದಂತಹ ಒಬ್ಬ ಮಾಲೀಕರೇನಿರ್ತಾರೆ, ಡಿಸ್ಟ್ರಿಬ್ಯೂಟರು, ಅವರು ಹೀಗೆ ಒಂದು ಫೈನ್ ಡೇ ಬಂದು ಗಾಡಿ ಇದೆ ಈ ಥರ ಏನಾರ ಡ್ರೈವಿಂಗ್ ಮಾಡ್ತೀಯಾ ಅಂತ ಕೇಳ್ತಾರೆ. ಸರಿ ಆಯಿತು ಅಂತೇಳಿ ನಾನು ಹೆವಿ ಗಾಡಿಗೆ ಡ್ರೈವಿಂಗ್ ಹೋಗ್ತೀನಿ.
ಓಕೆ.
ಸೊ ಈ ಹೆವಿ ಗಾಡಿಗೆ ಹೋಗೋದಕ್ಕೆ ಏನಪ್ಪ ಅಂತಂದರೆ, ಮುಂಚೆ ಒಂದು ಟೂ ಇಯರ್ಸ್ ಬ್ಯಾಕಲ್ಲಿ ನಾನು ಕೆ ಎಸ್ ಆರ್ ಟಿ ಸಿದು ಮಳವಳ್ಳಿ ಅಂತ ಇದೆ ನಮ್ಮ, ಆ ಮಳವಳ್ಳಿಯಲ್ಲಿ ಟ್ರೈನಿಂಗ್ ಕೊಡ್ತಾ ಇರ್ತಾರೆ ಫ್ರೀಯಾಗಿ, ಸೊ ಕೌಶಲ್ಯ ಅಭಿವೃದ್ಧಿ ಯೋಜನೆಯಿಂದ.
ಹ್ಮ್ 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 ಓಕೆ.
ಸೊ ನನಗೆ ಡ್ರೈವಿಂಗಲ್ಲಿ ನಮ್ಮ ತಂದೆದು ಡ್ರೈವಿಂಗ್ ಫೀಲ್ಡೇ ಆಗಿದ್ದರಿಂದ ನನಗೊಂದು ಸ್ವಲ್ಪ ಡ್ರೈವಿಂಗ್ದು ಹುಚ್ಚಿರುತ್ತೆ, ಕ್ರೇಜ್ ಇರುತ್ತೆ.
ಹ್ಮ್ ಓಕೆ ಓಕೆ
ಸೊ ಆ ಇದರಿಂದ ನಾನು ಕೆ ಎಸ್ ಆರ್ ಟಿ ಸಿಗಾರು ಟ್ರೈ ಮಾಡೋಣ ಅಂತೇಳಿ ಅಲ್ಲೋಗಿ ಟ್ರೈನಿಂಗ್ ಮಾಡ್ಕೊ ಬಂದಿರ್ತೀನಿ.
ಹ್ಮ್
ಸೊ ಅದೇ ಬೇಸ್ ಮೇಲೆ ಏನು ಮಾಡ್ತೀನಿ, ಟ್ರಕ್ ಡ್ರೈವಿಂಗಿಗೆ ಅಂತೇಳಿ ಕೆ ಎಮ್ ಎಫಿಗೆ ಜಾಯ್ನ್ ಆಗ್ತೀನಿ.
ಹ್ಮ್
ಸೊ ಆ ಒಂದು ಎರಡು ಎರಡೂವರೆ ವರ್ಷ ಜರ್ನಿಯಲ್ಲಿ ನಾನು ನಾರ್ತ್ Karnataka ದಲ್ಲಿ ಏನು ಫುಡ್ಗಳು ತಿಂದೆ, ಎಲ್ಲೆಲ್ಲಿ ನಾನು ಓಡಾಡಿದೆ, ಇಂಥ ಒಂದು ಟೇಸ್ಟ್ ನಾನು ಮಂಡ್ಯಕ್ಕೆ ಬಂದು ನಾನು ಏನಾದ್ರು ತಿನ್ನಬೇಕು ಅಂತಂದರೆ ಅದೇ ಪಾನಿಪುರಿ, ಅದೇ ಗೋಬಿ, ಈ ಥರ ನನಗೆ ಬೇಜಾರಾಗೋದು.
ಹ್ಮ್ ಹಾ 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 ಸೊ ಮಂಡ್ಯ ಜನತೆಗೆ ಏನಾದರೂ ಒಂದು ವಿಶೇಷವಾಗಿ ಹೊಸ ತರ ಪರಿಚಯ ಮಾಡ್ಕೊಡೋಣ ಅಂತ.
ಹೊಸ ಥರ. ಹೌದು, ಈ ಫುಡ್ಡು ನಾರ್ತ್ Karnataka ಆ್ಯಕ್ಚುಲಿ ಏನಂತಂದರೆ ಈವನ್ ಹೆಲ್ತಿ ಕೂಡ ಇರುತ್ತೆ ಫುಡ್ಸಲ್ಲಿ, ಈವನ್ ಪ್ರೋಟೀನ್ ರಿಚ್ ಫುಡ್ಗಳಿರುತ್ತೆ.
ಹೌದು ಹೌದು ಎಸ್
ಅವರು ಶೇಂಗಾ ಆಗಿರ್ಬೋದು ಈ ಥರ ಎಲ್ಲ ಜಾಸ್ತಿ ಬಳಸ್ತಾರೆ. ಸೊ ಅದೊಂದು ಕಲ್ಚರ್ ಇಲ್ಲಿಗೆ ತರೋಣ, ತೋರ್ಸೋಣ, ಇಲ್ಲಿ ಯಾರೂ ಮಾಡಿಲ್ಲ, ನಾವೇ ಮೊದಲು ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಮಾಡ್ತೀನಿ ಮೇಡಮ್.
ಹೌದು. ಅಂದ್ರೆ ಏನು ಸರ್, ನೀವು ಲಾರಿ ಡ್ರೈವರ್ ಅಂತಂದ್ರೆ ಏನಕ್ಕೋಸ್ಕರ ಅಲ್ಲಿ ಏನ್ ಸಪ್ಲೈ ಅಂದ್ರೆ ಕೆ ಎಂ ಎಫ್ ಅಲ್ಲಿ ನಿಮ್ಮ ಹಾಲೆಲ್ಲ ಏನ್ ವರ್ಕ್ ಮಾಡ್ತಿದ್ರಿ?
ಹೌದು, ಕೆ ಎಮ್ ಆ್ಯಕ್ಚುಲಿ ನಂದು ನಂದಿನಿ ಪಾರ್ಲರ್ ಇತ್ತು ಅಂತ ಹೇಳ್ದನಲ್ಲ.
ಸಪ್ಲೈ ಕೊಡಕ್ ಹೋಗ್ತಿದ್ರಾ? ಹಾ.
ಸೊ ಇಲ್ಲಿ ಕೆ ಎಮ್ ಎಫ್ ಅಲ್ಲಿ ಬಂದು ಈ ನಂದಿನಿ ಹಾಲಿನ ಪೌಡ್ರು ಅಂಗನವಾಡಿ ಮಕ್ಳುಗಳಿಗೆ ಪೌಡ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಹ್ಮ್ ಓಕೆ.
ಸೊ ನಮ್ಮ ಡೈರಿಯಿಂದ ಬೇರೆ ಡೈರಿಗಳಿಗೆ ಹಾಲು ಕಳಿಸ್ತಾ ಇದ್ರು. ಸೊ ಅಲ್ಲಿಂದ ನಾವೇನು ಮಾಡ್ತಾ ಇದ್ವಿ, ಪೌಡ್ರು ರಾ ಮೆಟೀರಿಯಲ್ನ ತಗೊಬಂದು ನಾವು ಡೈರಿಗಳಿಗೆ ಸಪ್ಲೈ ಮಾಡ್ತಾ ಇದ್ವಿ. ಸೊ ಇದೇ ರೀತಿ ನಾನು ನಾರ್ತ್ Karnataka ದ ಜಮಖಂಡಿ ಆಗಿರ್ಬೋದು, ಹುಬ್ಳಿ, ಧಾರವಾಡ, ಬಿಜಾಪುರ, ಆಮೇಲೆ ಸೊಲ್ಲಾಪುರ ಗಂಟನೂ ಕೂಡ ಹೋಗಿದ್ದೀನಿ. ಈವನ್ ಬಾಂಬೆ, Poona ಅಲ್ಲಿಗೆ ತುಪ್ಪ ಸಪ್ಲೈ ಆಗುತ್ತೆ ನಮ್ಮ ಡೈರಿಯಿಂದ.
Okay okay okay
so ತುಪ್ಪ ಈ ಥರ ತಗೊಂಡು ಸೊ ಆಲ್ಮೋಸ್ಟ್ ಅಲ್ಲಿ ಒಂದು ಎರಡೂವರೆ ವರ್ಷ ಮೇಡಮ್ ಎಲ್ಲ ವೆಹಿಕಲ್ಸ್ ಅಂತ ಲೆಕ್ಕ ಹಾಕೊಂಡ್ರು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಕಿಲೋಮೀಟ್ರ್ ಗಾಡಿ ಓಡಿಸಿದೀವಿ ಏನೋ ಗೊತ್ತಿಲ್ಲ.
ಓಕೆ
ಸೊ ಆ ಥರ ಒಂದು ವರ್ಕ್ ಇರೋದು. ಡೈಲಿ ಬಂದು ಅವಾಗ ನನಗೆ ಐನೂರು ರೂಪಾಯಿ ಸಂಬಳ, ಇನ್ನೂರು ರೂಪಾಯಿ ಬಾಟ ಅಂತ ಕೊಡ್ತಿದ್ರು.
ಹ್ಮ್ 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 ಬಾಟ ಅಂತ ಕೊಡ್ತಾರೆ, ಹೌದು.
ಸೊ ಆ ಇನ್ನೂರು ರೂಪಾಯಿ ಬಾಟ ನಮ್ಮ ಖರ್ಚಿಗೆ, ಇನ್ನು ಐನೂರು ರೂಪಾಯಿ ಸಂಬಳ ಇರೋದು.
ಓಕೆ
ಸೊ ನಾನು ಓನರ್ ಹತ್ರ ಮುಂಚೆನೇ ಮಾತಾಡ್ಕೊಂಡಿದ್ದೆ, ಯಾಕೆ ಅಂತಂದರೆ ಈಗ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ನನಗೆ ಈಗ ನಂದಿನಿ ಪಾರ್ಲರ್ ಕೂಡ ಸ್ಟಾಪ್ ಆಗಿದೆ, ಡೈಲಿ ನನಗೆ ಯಾವುದೇ ಇನ್ಕಮ್ ಇಲ್ಲ.
okay okay
so again zero, ಮತ್ತೆ ಲೈಫ್ ಸ್ಟಾರ್ಟ್ ಮಾಡಬೇಕಿತ್ತು ನಾನು.
okay
ಸೊ
okay ನೀವು ಲಾರಿ ಡ್ರೈವರ್ ಆಗಿ ಸಪ್ಲೈ ಕೊಡಕ್ ಹೋಗ್ತಿದ್ರು, ಅದನ್ನ ಕ್ಲೋಸ್ ಮಾಡ್ಬಿಟ್ರು. ಯಾಕೆ ಸರ್, ಏನ್ ರೀಸನ್ ಆಯ್ತು?
ಅಲ್ಲ ಅಲ್ಲ ಸಾರಿ, ನಂದಿನಿ ಪಾರ್ಲರ್ ಕ್ಲೋಸ್ ಆಯ್ತಲ್ಲ, ಸೊ ಹಾಗಾಗಿ ನಂದಿನಿ ಪಾರ್ಲರ್ ಕ್ಲೋಸ್ ಆದ್ಮೇಲಿಂದ ನನಗೆ ಇನ್ಯಾವುದೇ ಇನ್ಕಮ್ ಸೋರ್ಸ್ ಇರಲಿಲ್ಲ.
ಹಾ ಹ್ಮ್ ಓಕೆ
ಸೊ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಆಗ್ತಾನೆ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಬಂದಿರ್ತೀನಿ. ಸೊ ನನಗೆ ಡೈಲಿ ಲಾಕ್ಡೌನ್ ಬೇರೆ, ಮನೆಗೆ ಮನೇಲೊಂದು ಪಾಪು ಇದ್ಲು.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಡೈಲಿ ಇನ್ಕಮ್ ಬೇಕೇ ಬೇಕು ಅಂತೇಳಿ ನಮ್ಮ ಓನರ್ಗೆ ಏನು ಮಾಡಿದೆ, ನನಗೆ ತಿಂಗಳು ಸಂಬಳ ಕೊಡೋದಾದರೆ ಬೇಡ, ಬೆಳಿಗ್ಗೆ ಬರ್ತೀನಿ ಡ್ಯೂಟಿಗೆ, ಸಂಜೆ ಹೋಗ್ಬೇಕಾದ್ರೆ ನನಗೆ ನಂದೇನಿದೆ ಪೇಮೆಂಟ್ ಕೊಟ್ಬಿಡಿ, ಮನೆಗೆ ನಾನು ಹಾಲು ಮೊಸರು ಇಲ್ಲ ಅಂತಂದರೆ ಮಾತ್ರೆ ತೊಗೊಂಡು ಹೋಗೋದಕ್ಕೋ ಏನಕ್ಕಾದ್ರೂ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ.
ಹ್ಮ್ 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 ಹೌದು.
ಸೊ ಲಾಕ್ಡೌನ್ ಎರಡು ವರ್ಷ ಕೂಡ ನಮಗೆ ನಡೀತಾ ಇದ್ದಿದ್ದೆ ಹಾಲೊಂದು ಡೈರಿ ಒಂದೇ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಬದುಕಿದ್ದೀವಿ ಮೇಡಮ್.
ಹ್ಮ್
ಆ ಐನೂರು ರೂಪಾಯಿ ಸಂಬಳ ತಗೊಂಡು ಜೀವನ ನಡೆಸ್ಬೇಕಾದ್ರೆ ಅವತ್ತಿನ ದಿನ ತುಂಬ ಕಷ್ಟ ಇತ್ತು.
ಹೌದು.
ನಮ್ಮ ತಂದೆ ಆಗ ಡ್ರೈವಿಂಗ್ ಕೆಲಸದಲ್ಲಿ ನಮ್ಮನ್ನೆಲ್ಲ ಸಾಕಿ ಇಷ್ಟುದ್ದ ಮಾಡಿದ್ದಾರೆ ಅಂತಂದರೆ ಅವತ್ತಿಗೆ ನನಗೆ ಅದ್ರ ವ್ಯಾಲ್ಯೂ ಗೊತ್ತಾಯ್ತು, ಓ ಡ್ರೈವಿಂಗ್ ಅಂತಂದ್ರೆ ಏನು ಅಪ್ಪ.
ತಂದೆ ಏನು ಸರ್ ಡ್ರೈವಿಂಗ್ ಅಂದ್ರೆ ಯಾವ ಡ್ರೈವಿಂಗ್?
ಹೌದು, ಅವ್ರು ನಮಗೋಸ್ಕರ ಏನಾದ್ರು ಸ್ಯಾಕ್ರಿಫೈಸ್. ಅವ್ರು ಬಂದು ಕಾರ್ ಡ್ರೈವಿಂಗ್ ಮಾಡ್ತಾಯಿದ್ರು, ಡಾಕ್ಟರ್ಗಳಿದ್ರು, ಅವ್ರ ಡ್ರೈವಿಂಗ್ಗೆ ಆಂಬುಲೆನ್ಸ್ ಡ್ರೈವ್ ಮಾಡ್ತಾಯಿದ್ರು.
ಓಕೆ ಹ್ಮ್
ಸೊ ಅದು ಬಿಟ್ಟರೆ ಮನೆ ಹತ್ರ ಆಟೋ ಇರುತ್ತೆ, ಆಟೋದು ಬೆಳಿಗ್ಗೆ ಹೊತ್ತು ಆಟೋ ಓಡಿಸ್ತಾರೆ, ಇನ್ನು ಸಂಜೆ ಟೈಮಿನ ಬಂದರೆ ಇಲ್ಲಿ ಹೆಲ್ಪ್ ಮಾಡಿಕೊಡ್ತಾರೆ ಈ ಥರ.
ಓಕೆ. ಸೊ ಆಗ ನೀವು ಮತ್ತೆ ಶುರು ಆಯ್ತು, ಝೀರೋ ಇಂದ ಮತ್ತೆ ಬರ್ಬೇಕಾಯ್ತು.
ಹೌದು ಮ್ಯಾಮ್, ಈ ನಂದಿನಿ ಪಾರ್ಲರ್ ಸ್ಟಾಪ್ ಆದಮೇಲೆ ನನಗೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ಗೆ ಹೋಗೋಕ್ಕೆ ತುಂಬ ಭಯ ಕೂಡ ಇತ್ತು. ಒಂದು ಮನೇಲಿ ಅಪೋಸ್ ಇತ್ತು. ಯಾಕೆ ಅಂತಂದರೆ ಮನೇಲಿ ನಾವಪ್ಪ ಕಷ್ಟಪಟ್ಟು ಡಿಗ್ರಿ ಓದಿಸಿದ್ರು, ಈವನ್ ಡಬಲ್ ಡಿಗ್ರಿ.
ಹೌದು. ಎಜುಕೇಶನ್ ನಿಮ್ದು ಡಿಗ್ರಿ ಆಗಿದೆ, ಏನು ಓದ್ಕೊಂಡಿದ್ದೀರಾ ಸರ್?
ಹಾಂ ಮೇಡಮ್, ನಂದು ಬಿ ಕಾಮ್ ಮತ್ತು ಎಮ್ ಕಾಮಲ್ಲಿ ಅಕೌಂಟ್ಸ್ ಆ್ಯಂಡ್ ಫಿನಾನ್ಸ್ ಮಾಡಿದ್ದೀನಿ.
ಓಕೆ.
ಬಟ್ ನಮ್ಮ ಮನೆಯವ್ರಿಗೆ ಡಿಗ್ರಿ ಓದಿದ್ರು ಕೂಡ ಇವನು ಅಪ್ಪ ಹಾಕಿದ ಆಲದ ಮರ ಅಂತ ನನ್ನ ಕೆಲಸಕ್ಕೆ ಬರ್ತಾ ಇದ್ದಾನಲ್ಲ.
ಹೌದು ಸರ್, ಅದು ಇದ್ದೇ ಇದೆ ಗಾದೆ ಮತ್ತು ಅಪ್ಪ ಹಾಕಿದ ಆಲದ ಮರಕ್ಕೆ ಜೋತಿದ್ದ ಅಂತ ಹೇಳ್ತಾರೆ.
ಹೌದು ಹೌದು
ಡಬಲ್ ಡಿಗ್ರಿ ಮಾಡ್ಕೊಂಡು ನೀವು ಯಾವ್ದಾದ್ರು ಕೆಲ್ಸಕ್ಕೆ ಎಂ ಕಾಮ್ ಅಂತ ಹೇಳ್ತಿದ್ದೀರಾ, ಯಾವ್ದಾದ್ರು ಕೆಲ್ಸಕ್ಕೆ ಜಾಯಿನ್ ಆಗ್ಬೋದಾಗಿತ್ತು.
ಹೌದು
ಅದು ಡ್ರೈವಿಂಗ್ ವೃತ್ತಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಮತ್ತೆ? ಅಪ್ಪ ಅಮ್ಮಂಗೆ ಏನು ಅಂತಂದ್ರೆ ನಾವು ಪಟ್ಟಿದ ಕಷ್ಟನ ಮಕ್ಳು ಕಷ್ಟ ಪಡಬಾರ್ದು ಅನ್ನೋದು ಇದ್ದೇ ಇರುತ್ತೆ.
ಹೌದು ಹೌದು
ಅವ್ರು ಎಂತ ಅಪ್ಪ ಅಮ್ಮ, ಅವ್ರು ಓದಿರ್ಲಿ ಓದಿಲ್ಲ ಇಲ್ಲಿ ನಾವು ಓದಬೇಕು, ನಮ್ಮ ಮಕ್ಕಳನ್ನ ಓದಿಸ್ಬೇಕು ಚೆನ್ನಾಗಿ, ನಮ್ಗಿಂತ ನಾವು ಮಾಡ್ತಿರೋ ಕಷ್ಟನೇ ಪಡಬಾರ್ದು ಅಂತ. ನೀವ್ಯಾಕೆ ಮತ್ತೆ ಅದೇ ವೃತ್ತಿಗೆ ಬಂದ್ರಿ ಸರ್?
ಮೇಡಮ್, ಅವತ್ತಿನ ಪರಿಸ್ಥಿತಿಗಳು ಏನಾಗುತ್ತೆ, ಸಮ್ಟೈಮ್ಸ್ ಮಕ್ಕಳಿಗೆ ಒಂದು ಸರಿಯಾದ ಮಾರ್ಗದರ್ಶನ ಚಿಕ್ಕದ್ರಿಂದ ಸಿಕ್ಕಿಲ್ಲ ಅಂತಂದರೆ ಆಗಿರ್ಬೋದು, ಅಥವಾ ನಾವು ಬೆಳೆದು ಬಂದ ರೀತಿ ವಾತಾವರಣ. ನಾನು ಐದನೇ ಕ್ಲಾಸಿಗೆ ಅಂಗಡಿ ವ್ಯಾಪಾರದ ಮೇಲೆ ಅಪ್ಪ ಅಮ್ಮನ ಜೊತೆ ಸಪೋರ್ಟಿಂಗ್ ಆಗಿ ನಿಂತಿದ್ದೆ.
ಸೊ ಐದನೇ ಕ್ಲಾಸಿಂದ ನಾನು ಬೆಳೆದು ಬಂದ ವಾತಾವರಣ ನನಗೆ ಹೆಂಗಿತ್ತು ಅಂತಂದರೆ, ನನಗೆ ಬಿಸ್ನೆಸ್ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು.
ಹಾ ಓಕೆ.
ಸೊ ಎಜುಕೇಷನ್ ಒಂದು ಕಡೆಗೆ ನಾಲೆಡ್ಜ್ ಅಂತ ಗೇನ್ ಆದರೆ, ಸೊ ಅದ್ರ ತಕ್ಕಂಗೆ ನನಗೆ ಈ ಬಿಸ್ನೆಸ್ಸು ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು.
ಹ್ಮ್
ಸೊ ಈವನ್ ನಾನು ಡಿಗ್ರಿ ಮಾಡಬೇಕಾದ್ರೆ ಒಂದು ಮೊಬೈಲ್ ಅಂಗಡಿ ಓಪನ್ ಮಾಡಿ ಸ್ವಂತ ಮಧ್ಯಾಹ್ನ ಬೆಳಗ್ಗೆ ಕಾಲೇಜ್ ಮುಗಿಸ್ಕೊಬಂದು ಮಧ್ಯಾಹ್ನ ಆಫ್ಟರ್ನೂನ್ ತ್ರೀಯಿಂದ ಮೊಬೈಲ್ ಅಂಗಡಿ ಸ್ಟಾರ್ಟ್ ಮಾಡಿ ರನ್ ಮಾಡ್ತಾಯಿದ್ದೆ ಟೂ ತೌಸಂಡ್ ಟ್ವೆಲ್ ತರ್ಟೀನಲ್ಲಿ.
ಓಕೆ.
ಸೊ ಅದಾದ್ಮೇಲಿಂದ ಚೀಟಿ ಮಾಡೋದು, ಮತ್ತು ಈ ಪಕ್ಷದ್ದು ಸ್ಕೀಮ್ಗಳು ಮಾಡೋದು,
Okay ಓಕೆ
ಈ ಥರ ತುಂಬ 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 ಕೆಲಸಗಳು ಮೇಡಮ್. ಒಟ್ಟಿನಲ್ಲಿ ಒಂದು ದಿನನೂ ಎಲ್ಲೂ ಖಾಲಿ ಕೂತ್ಕೋಬಾರ್ದು ಅನ್ನೋದೊಂದು ತಲೆಯಲ್ಲಿರೋದು.
okay ಓ
ಸೊ ಈ ಇದರಲ್ಲಿ ನನಗೆ K S R T C driving ಒಂದು ಕ್ರೇಜ್ ಇದ್ದಿದ್ದರಿಂದ ಈವನ್ ಒಂದು ಗೌರ್ಮೆಂಟ್ ಕೆಲಸ ಇನ್ನಾಗಬೇಕು ಅಂತಂದರೆ ಇವತ್ತು ಎಷ್ಟು ಕಾಂಪಿಟೇಷನ್ ಇದೆ, ಇದ್ರ ಜೊತೆಗೆ ಒಂದು I B P S ಆಗಿರ್ಬೋದು, ಇವೆಲ್ಲ ಸುಮ್ ಸುಮಾರು ಟ್ರೈ ಮಾಡಿದೆ ನಾನು. ಬಟ್ ನಮ್ಮ ಒಂದು ಕ್ಯಾಟಗರಿಗೆ ನಮ್ಮ ಕಟ್ ಆಫ್ ಮಾರ್ಕ್ಸ್ ಆಗಿರ್ಬೋದು, ಕಾಂಪಿಟೇಷನ್ ಇವತ್ತು ನಮಗಿಂತ ಅನುಕೂಲವಾಗಿ ತುಂಬ ಓದುವಂಥ ಹುಡುಗರು ತುಂಬ ಇದ್ದಾರೆ.
ಹೌದು ಹೌದು
ಸೊ ಅಂಥವ್ರಿಗೆ ನಾವು ಕಾಂಪೀಟ್ ಮಾಡೋದು ತುಂಬ ಕಷ್ಟ ಇದೆ ಇವತ್ತು.
ಹೌದು. ನೀವು ಕೆಲಸಕ್ಕೆ ಟ್ರೈನೇ ಮಾಡಲಿಲ್ಲ ಸರ್ ಎಜುಕೇಶನ್ ಆದಾಗ?
ಮಾಡಿದೆ ಮೇಡಮ್. ಟೂ ತೌಸಂಡ್ ಫಿಫ್ಟೀನಲ್ಲಿ ರಿಲಯನ್ಸ್ ಫ್ರೆಶಲ್ಲಿ ನಾರ್ಮಲ್ ಸಿ ಎಸ್ ಎಗೆ ಐದು ಐದು ಕಾಲು ಸಾವಿರ ಸಂಬಳಕ್ಕೆ ಸೇರ್ಕೋತೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಒಂದು three to four months fraction ಆ ಟೈಮಲ್ಲಿ ಒಂದು ಮೂರು ಪ್ರಮೋಷನ್ ತಗೊಂಡು ಸುಪೀರಿಯರ್ ವರ್ಕರ್ ಅಂತಲೇ ಹೇಳಿ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಬಟ್ ಅವತ್ತಿಗೆ ಏನಾಗುತ್ತೆ, ನಾನು ಕಾಲೇಜಿಗೆ ಬಿಟ್ಟ ಮೇಲೆ ನಮ್ಮ ತಂದೆಗೆ ನಾನು ಕೇಳ್ಕೊತೀನಿ, ಡಿಗ್ರಿ ಆದಮೇಲೆ ಅಪ್ಪ ನಾನು ಬೆಂಗ್ಳೂರಿಗೆ ಹೋಗ್ತೀನಿ.
ಹ್ಮ್ ಓಕೆ.
ಸೊ ಅವತ್ತೊಂದು ದಿನ ನಮ್ಮ ತಂದೆ ನನಗೆ ಬೇಡ, ಅಲ್ಲೆಲ್ಲ ಹುಡುಗರು ಹೆಂಗಿರ್ತಾರೋ ಏನೋ, ಲೈಫ್ ಹಾಳು ಮಾಡ್ಕೊಬಿಡ್ತೀರಾ, ಹೋಗೋದು ಬೇಡ ಅಂತೇಳಿ ಬ್ರೇಕ್ ಮಾಡ್ತಾರೆ.
ಹ್ಮ್
ಸೊ ನಾವು ಸ್ವಂತ ಊರಲ್ಲೇ ಇದ್ದು ನಾನು ಅದೇ ಅನ್ಕೋತೀನಿ, ಉದ್ಧಾರ ಆದ್ರೆ ಎಲ್ಲಿದ್ರು ಆಯ್ತಾರೆ, ಹಾಳಾದ್ರೆ ಎಲ್ಲಿದ್ರು ಹಾಳಾಗ್ತಾರೆ ಅಂತಾರಲ್ಲ, ಅದೇ ರೀತಿ ಫ್ರೆಂಡ್ಸ್ಗಳು ಚೀಟಿಗಳು ಈ ಥರ ಎಲ್ಲ ಮಾಡಿಕೊಂಡು ಸಣ್ಣ ಪುಟ್ಟ ಕೈ ಸುಟ್ಕೊಂತೀವಿ.
ಹೌದೌದು, ಅದೇನೋ ಸತ್ಯ. ಹ್ಮ್
ಇದನ್ನೇ ಹೇಳಿದ್ದು, ಈ ಕೈ ಸುಟ್ಕೊಂಡಾಗ ಏನಾಗುತ್ತೆ, ಈ ಕಡೆ ಮನೇಲಿ ತುಂಬ ಹೇಳ್ಕೊಳಕ್ಕೂ ಆಗಲ್ಲ.
ಹೌದು
ಈಗ ಇರೋ ಕಮಿಟ್ಮೆಂಟ್ಗೆ ನಾನು ಒಂದು ಕಡೆ ಕೆಲ್ಸಕ್ಕೆ ಹೋದ್ರೆ ಆ ಸಂಬಳನೂ ಸಾಲಲ್ಲ.
ಹೌದು.
ಸೊ ಇದನ್ನ ಹೇಳ್ಕೊಳ್ಳೋದ ಬಿಡೋದ ಅನ್ನೋ ಕನ್ಫ್ಯೂಷನ್ ಆಗಿರುತ್ತೆ. ಸೊ ಈ ಥರ ಏನಾಯಿತು, ಸುಮಾರು ಒಂದು ಹತ್ತನ್ನೆರಡು ಲಕ್ಷ ಲಾಸ್ ಮಾಡ್ಕೋತೀನಿ ಮೇಡಮ್ ನಾನು. ಈ ಪಟಾಕಿ ಚೀಟಿ ಆಗಿರ್ಬೋದು ಅಥವಾ ಹೌದು ಮೊಬೈಲ್ ಅಂಗಡಿದು ಅನ್ನೋದಕ್ಕಿಂತ ಈ ಪಟಾಕಿ ಚೀಟಿ ಮತ್ತೆ ಈ ಮಾಮೂಲಿ ಪಕ್ಷದ ಚೀಟಿಗಳಂತಾನೆ ಬರುತ್ತಲ್ಲ, ಸೊ ಇದರಲ್ಲಿ ಸ್ವಲ್ಪ ಲಾಸ್ ಆಗ್ತೀನಿ ನಾನು.
ಹತ್ತು ಹನ್ನೆರಡು ಲಕ್ಷ. ನೀವು ಮೊಬೈಲ್ ಅಂಗಡಿ ಇಟ್ಟಿದ್ರಿ. ಓಕೆ ಓಕೆ ಓಕೆ.
ಯಾಕೆಂತಂದ್ರೆ ಕಾರ್ಡ್ ಹಾಕೋ ಕಾರ್ಡು ಪಟಾಕಿ ಸ್ಕೀಮ್ ಮಾಡಿರ್ತೀನಿ. ಸೊ ಮೆಟೀರಿಯಲ್ನ ಪಟಾಕಿನ ತಗೊಬರ್ಬೇಕಾದ್ರೆ ನನಗೆ ಮಳೆ ಒಂದು ಎಫೆಕ್ಟ್ ಆಗಿ ಸುಮಾರು ಪಟಾಕಿಗಳು ನನಗೆ ಲಾಸ್ ಆಗುತ್ತೆ.
ಪಟಾಕಿಗಳೆಲ್ಲ
ಸೊ ಅದಾದ ನಂತರ ಈ ಕಮಿಟ್ಮೆಂಟಲ್ಲಿ ನನಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಲೇ ಅನ್ಸಲ್ಲ, ನನಗೆ ಪ್ರತಿದಿನ ದುಡ್ಡು ಬೇಕು.
ಹ್ಮ್
ಸೊ ನನಗೆ ತಿಂಗ್ಳಿಗೆ ಸಂಬಳಕ್ಕೆ ನಾನು ಕಾಯೋಕ್ಕಾಗಲ್ಲ.
ಹೌದು.
ಸೊ ನನಗೆ ಆಗೇನು ಮಾಡ್ತೀನಿ, ಇಲ್ಲ ನನಗೆ ಬಿಸ್ನೆಸ್ಸೇ ಸರಿ, ನನಗೆ ಇನ್ಯಾವ ದುಡ್ಡು ಆಗಲ್ಲ, ನನಗೆ ತಿಂಗಳ ಸಂಬಳಕ್ಕೆ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ.
ಓಕೆ.
ಯಾಕೆಂದರೆ ತಿಂಗ್ಳಿಗೆ ಅದು ಇಪ್ಪತ್ತು ಸಾವಿರ ಕಮಿಟ್ಮೆಂಟ್ ಇದ್ದರೆ ನನಗೆ ಹತ್ತು ಸಾವಿರ ಸಂಬಳ ಕೊಟ್ಟರೆ ಇನ್ನೂ ಹತ್ತು ಸಾವಿರ ನಾನು ಸಾಲ ಮಾಡೇ ಮಾಡ್ಬೇಕು ಅದನ್ನು.
ಹೌದು ಹೌದು.
ಸೊ ಈ ಇದಕ್ಕೇನು ಮಾಡಿದೆ, ಇಲ್ಲ ನಾನು ಬಿಸ್ನೆಸ್ಸೇ ಮಾಡಬೇಕು ಅಂತೇಳಿ ಮಾಡಿದೆ. ಸೊ ಅದೇ ರೀತಿ ಅದೇ ಇದರಲ್ಲಿ ಏನಾಯಿತು, ನಂದಿನಿ ಪಾರ್ಲರ್ ಮಾಡಿದೆ ಮ್ಯಾಮ್. ಹಂಡ್ರೆಡ್ ನಮ್ಮ ಹಂಡ್ರೆಡ್ ಫೀಟ್ ರೋಡ್ ಅಂತಿದೆ.
ಹಾಂ,
ಆ ನಂದಿನಿ ಪಾರ್ಲರಲ್ಲಿ ದಿನ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬಿಸ್ನೆಸ್ ಮಾಡ್ತಾ ಇದ್ದೆ ನಾನು Daily.
okay.
So one year ಚೆನ್ನಾಗಿ ನಡೀತಾ ಇತ್ತು. One one and half years ಆಗಿತ್ತು ಅದು ಕೂಡ.
ಹ್ಮ್ ಹ್ಮ್
ಈವನ್ ಆ ಬಿಸ್ನೆಸ್ ಒಂದೇ ಸಾಲಲ್ಲ ಅಂತೇಳಿ ಮುಂದೆಗಡೆ ಫಾಸ್ಟ್ ಫುಡ್ ಮಾಡ್ತಾ ಇದ್ದೆ.
ಓಕೆ.
ಡೈಲಿ ಕಮ್ಮಿ ಅಂತಂದ್ರು ಐದು ಸಾವಿರ ದುಡಿತಾ ಇದ್ದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಟೈಮಲ್ಲಿ.
ಎಲ್ಲಿ ಸರ್ ಅದು?
ಮಂಡ್ಯ ಇಲ್ಲೇ ಹಂಡ್ರೆಡ್ ಫುಟ್ ರೋಡ್ ಮಂಡ್ಯದಲ್ಲೇ.
ಓಕೆ ಓಕೆ.
ಸೊ ಹೇಗೇನು ಒಂದಷ್ಟು ಏನಂತಾರೆ ಇರೋ ಕಮಿಟ್ಮೆಂಟ್ ಎಲ್ಲ ತೀರಿಸ್ಕೊಂಡು ಅಂಗಡಿನ ಒಂದು ಸ್ಟೇಬಲ್ ಲೆವೆಲ್ಗೆ ತಗೊಬಂದು ಬಿಸ್ನೆಸ್ ಮೂವ್ ಆನ್ ಮಾಡ್ತಾ ಇದ್ದೆ.
ಒಂದು ಲೆವೆಲಿಗೆ ತಗೊಬಂದ್ರಿ. ನೀವೇನು ಹತ್ತು ಹನ್ನೆರಡು ಲಕ್ಷ ಕಳ್ಕೊಂಡಿದ್ರೋ ಅದನ್ನೆಲ್ಲ ರಿಪೀಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಎಲ್ಲ.
ಹೌದು ಹೌದು, ರಿಪೀಟ್ ಮಾಡಿಕೊಂಡು ಕ್ಲಿಯರ್ ಮಾಡಿ ಮಾಡಿಕೊಂಡು ಬಂದೆ.
ಹ್ಮ್
ಸೊ ಅದಾದ ನಂತರ ಅದೇ ಮತ್ತೆ ಪಪ್ಪಂಗ ಆಕ್ಸಿಡೆಂಟ್ ಆಗಿ
ಅಲ್ಲೇನಾಯ್ತು ಸರ್? ಫಾಸ್ಟ್ ಫುಡ್ ಕಂಟಿನ್ಯೂ ಮಾಡಿದ್ರ ಇಲ್ಲ ಅಲ್ಲೇ ಸ್ಟಾಪ್?
ಮ್ಯಾಮ್ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಯ್ತು ಅದು.
ಯಾಕೆ ಸರ್?
ಫೆಬ್ರವರಿಗೆ ಹೇಳಿದೆ ಅಲ್ಲ, ಫೆಬ್ರವರಿಯಲ್ಲಿ ಅದು ಲಾಕ್ಡೌನ್ ಮೂಮೆಂಟ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಆ ಶಾಪಿಂದ ಇನ್ನೊಂದು ಶಾಪಿಗೆ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀನಿ.
ಹ್ಮ್
ಯಾವಾಗ ಅಲ್ಲಿ ಕಮ್ಯುನಿಟಿ ನನ್ನ ಇನ್ನೊಂದು ಶಾಪ್ ಮಾಡೋಕ್ಕೆ ಬಿಡೋದಿಲ್ಲ.
ಓಕೆ.
ಆ ಟೈಮಲ್ಲಿ ನನಗೆ ನಮ್ಮ ತಂದೆ ಏನು ಮಾಡ್ತಾರೆ, ಈಗ ಈ ಅಂಗಡಿನೂ ಇಲ್ಲ, ಪಕ್ಕದ ಆ ಅಂಗಡಿನೂ ಇಲ್ಲ. ಸೊ ಈಗ ಏಕ್ದಮ್ ಕಮಿಟ್ಮೆಂಟ್ಸ್ ಅನ್ನೋದು ಮಾಮೂಲಿ ಇದ್ದೇ ಇರುತ್ತೆ, ಏಕ್ದಮ್ ಇನ್ಕಮ್ ಸೋರ್ಸ್ ನಿಂತೋಗುತ್ತೆ.
ಹ್ಮ್
ಹಿಂಗಾದ್ರೆ ಮಗ ಏನು ಮಾಡ್ತಾನೆ ಅನ್ನೋ ಒಂದು ಯೋಚನೆಯಲ್ಲಿ ಅವ್ರಿಗೇನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ನಮ್ಮ ತಂದೆಗೆ.
ಹ್ಮ್
ಸೊ ಆ ಫಾಸ್ಟ್ ಫುಡ್ ಗಾಡಿ ಇರುತ್ತೆ, ಈವನ್ ನೈಟ್ ಕ್ಲೋಸಿಂಗ್ ಟೈಮಲ್ಲೇ ಅವ್ರಿಗೆ ಯಾಕೋ
ಯಾಕೆ ಸರ್ ಅಲ್ಲಿ ಫಾಸ್ಟ್ ಫುಡ್ ಮಾಡಕ್ ಬಿಡ್ಲಿಲ್ಲ? ಯಾಕೆ, ಏನು ಹೆಂಗೆ?
ಮೇಡಮ್ ಅಲ್ಲಿ ಮಾರ್ನಿಂಗು ಹೋಟೆಲ್ಗಳಿತ್ತು.
ಓಕೆ.
ಸೊ ಅಕ್ಕಪಕ್ಕ ಬೇರೆ ಕಾಂಪಿಟೇಷನ್ ಇದ್ದಿದ್ರಿಂದ ಅದು
ಅಂದ್ರೆ ನೀವು ರೋಡ್ ಮೇಲೆ ಹಾಕೊಂಡಿದ್ರ, ಅದು ಶಾಪ್ ಇರ್ಲಿಲ್ಲ
ನನ್ನ ಅಂಗಡಿ ನನ್ನ ಅಂಗಡಿ ಎದುರುಗಡೆಗೇನೆ ಅಂಗಡಿ ಇದು ಅಂತಂದ್ರೆ ಇಲ್ಲಿ ಮುಂದೆಗಡೆ ಒಂದು ಗಾಡಿ ನಿಲ್ಸ್ಕೊಂಡು ಸ್ಟಾರ್ಟ್ ಮಾಡಿದ್ದೆ.
ನಿಮ್ದು? ಡ ಹಾಲಿನ ಡೈ ಇದೆ ಹೆಂಗಿರುತ್ತೆ ಡೈರಿ, ಅದ್ರ ಎದುರುಗಡೆ ಒಂದು ಗಾಡಿ ಹಾಕೊಂಡಿದ್ರು, ಅದು ಡಿಸ್ಟರ್ಬ್ ಆಯ್ತು ಅಲ್ಲಿ ಅಕ್ಕಪಕ್ಕದ ಅಂಗಡಿಯವ್ರಿಗೆ.
ಹೌದು ಹೌದು ಹೌದು, ಒಂದು ಗಾಡಿ ಹಾಕೊಂಡು ಅದರಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಹಾಂ ಮೇಡಮ್, ಇಲ್ಲ ಆ್ಯಕ್ಚುಲಿ ಏನಂತಂದರೆ ನನ್ನ ಶಾಪ್ ನಂದಿನಿ ಪಾರ್ಲರ್ ಇತ್ತಲ್ಲ, ಸೊ ಈ ಪಾರ್ಲರ್ನ ನಾನು ಖಾಲಿ ಮಾಡಿಕೊಡ್ಬೇಕಾಗಿತ್ತು.
ಹ್ಮ್ ಓಕೆ
ಸೊ ನಾನು ಈಗ ಅಂಗಡಿ ಖಾಲಿ ಮಾಡಿದ್ರೆ ನಾನು ಮುಂದೆ ಜಾಗ ಬಿಡೋದಿಲ್ಲ ಗಾಡಿ ಹಾಕ್ಲಿಕ್ಕೆ, ಹಾಗೇನೆ.
ಓಕೆ
ಸೊ ನಾನು ಪಕ್ಕ ಆ ಅಂಗಡಿ ಪಕ್ಕದ ಬಿಲ್ಡಿಂಗಲ್ಲೇ ಇನ್ನೂ ಒಂದು ಅಂಗಡಿ ಇರುತ್ತೆ.
ಓಕೆ.
ಸೊ ಆ ಅಂಗಡಿನ ನಾನು ಫುಲ್ ಟೈಮ್ ಹೋಟೆಲ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಮಾತಾಡಿ ಎಲ್ಲ ಅಡ್ವಾನ್ಸ್ ಬಾಡಿಗೆಲ್ಲ ಮಾತಾಡಿ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಬಟ್ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಏನು ಮಾಡ್ತಾರೆ, ಸೊ ಇವನು ನೈಟ್ ಮಾತ್ರ ಮಾಡ್ತಾ ಇದ್ದ ಫಾಸ್ಟ್ ಫುಡ್ಡು.
ಹ್ಮ್
ಸೊ ಈಗ ಬೆಳಗ್ಗೆನೂ ಇವನು ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಬಿಸ್ನೆಸ್ಗಳಿಗೆ ಏಟ್ ಬೀಳುತ್ತೆ. ಸೊ ಈಗ ಆಲ್ರೆಡಿ ನೈಟ್ ನಾನು ಏಳು ಗಂಟೆಗೆ ತಗೊಬಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರು ಹತ್ತು ಗಂಟೆಗೆಲ್ಲ ಖಾಲಿ ಮಾಡಿ ಒಂದು ಮೂರಿಂದ ನಾಲ್ಕು ಸಾವಿರ ದುಡ್ಡು ಉಳಿಸ್ತಾ ಇದ್ದೆ ಮೇಡಮ್ ಅದರಿಂದಾನೆ.
ಹ್ಮ್
ಅದೇನಾಯಿತು, ಇನ್ನು ಇವನು ಮಾರ್ನಿಂಗ್ ಟೈಮು ಮಾಡಿದ್ರೆ ಇಲ್ಲಿ ನಮ್ಮ ಬಿಸ್ನೆಸ್ಗಳಿಗೆ ಏಟ್ ಬೀಳುತ್ತೆ ಅನ್ನೋ ಕಾರಣಕ್ಕೆ ನನಗೆ ಅಂಗಡಿ ಸಿಗದೆ ಇದ್ದಂಗೆ ಮಾಡ್ತಾರೆ.
ಓಕೆ.
ಆ ಟೈಮಲ್ಲಿ ಏನು ಮಾಡೋದು, ಅಂಗಡಿ ವೆಕೆಟ್ ಮಾಡಿಕೊಡ್ತೀನಿ. ಸೊ ಮನೇಲಿ ಕೂತಿರ್ತೀನಿ, ಏನೂ ಇರಲ್ಲ.
ಹ್ಮ್
March twenty third or twenty eighth ಇರಬೇಕು ಲಾಕ್ಡೌನ್ ಸ್ಟಾರ್ಟ್ ಆಗಿ.
ಹ್ಮ್
ಮಾರ್ನಿಂಗ್ ಹೋಟೆಲ್ಸ್ ಇದ್ದಿದ್ದರಿಂದ ಇವರೆಲ್ಲಿ ಮತ್ತೆ ಈಗ ಈವ್ನಿಂಗ್ ಚೆನ್ನಾಗಿ ಕ್ಲಿಕ್ ಆಗಿರೋನು ಇನ್ನು ಮಾರ್ನಿಂಗ್ ಮಾಡಿದಾಗಲೂ ಎಲ್ಲಿ ಕ್ಲಿಕ್ ಆಗಿಬಿಡ್ತಾರೋ ಅನ್ನೋ ಹೊಟ್ಟೆ ಉರಿನೋ ಅಥವಾ ಏನು ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಅವ್ರಿಗೆ ಬಿಸ್ನೆಸ್ ಗೇಟ್ ಬೀಳುತ್ತೆ ಅನ್ನೋ ಕಾರಣದಿಂದ ಆ ಪಕ್ಕ ಆ ಬಿಲ್ಡಿಂಗ್ ಓನರ್ಗೆ ಏನು ಮಾಡ್ತಾರೆ, ಇವ್ರಿಗೆ ಅಂಗಡಿ ಕೊಡೋದಾದರೆ
ಹ್ಮ್
ಇರೋರ್ನೇ ಖಾಲಿ ಮಾಡಿಸ್ಬಿಡಿ ಅಂತೇಳಿ ನನಗೆ ಅಂಗಡಿ ಕೊಡದೇ ಇದ್ದಂಗೆ ಮಾಡ್ತಾರೆ.
ಓಕೆ
ಸೊ ಆ ವಿಚಾರ ಬಂದು ನಮ್ಮ ತಂದೆಗೆ ಹಿಂಗಾಯ್ತಪ್ಪ ಅಂತ ಹೇಳ್ತೀನಿ.
ಓಕೆ
ಸೊ ಅವರು ಮೇಜರಾಗಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಸೊ ಈಗ ಪ್ರೆಸೆಂಟ್ ನಡೀತಾರೋ ನಂದಿನಿ ಪಾರ್ಲರು ಇಲ್ಲ, ಈಗ ಹೊಸ್ದಾಗಿ ಮಾಡಬೇಕು ಅಂದ್ಕೊಂಡ್ರು ಫುಡ್ ಹೋಟ್ಲು ಇಲ್ಲ.
ಹೌದು.
ಸೊ ಏನು ಮಾಡೋದು ಅಂತೇಳಿ ಈವ್ನಿಂಗ್ ಫಾಸ್ಟ್ ಫುಡ್ ನಡೀತಾ ಇರುತ್ತೆ. ಆ ನಡಿಬೇಕಾದ್ರೇ ಅಪ್ಪ ಏನೋ ಕಸ ಏನೋ ಚೆಲ್ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾರೆ. ಬರ್ಬೇಕಾದ್ರೆ ಅವ್ರಿಗೆ ಹಾರ್ಟ್ ಸಮ್ ಎಕ್ಸ್ಪೀರಿಯನ್ಸ್ ಆಗಿದೆ, ಪೇಯ್ನ್ ಬಂದಿದೆ.
ಓಕೆ
ಸೊ ಬಂದಾಗ ಏನಾಯಿತು ಅಂತ ಕೇಳ್ತೀನಿ, ಏನೋ ಸ್ವಲ್ಪ ಗ್ಯಾಸ್ಟ್ರಿಕ್ ಮಧ್ಯಾಹ್ನ ಊಟ ಮಾಡಿಲ್ಲ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಸೊ ಓಕೆ, ಮಾತ್ರೆ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡು ಏನು ಮಾಡ್ತಾರೆ, ನೈಟ್ ಮಲ್ಕೋತಾರೆ. ಅವತ್ತು ನೈಟ್ ಪೂರ್ತಿ ಮೇಡಮ್ ನಂಬಲ್ಲ, ನಾವು ಅಪ್ಪನ ಕಾಲ ಹತ್ರನೇ ಮಲಗಿರ್ತೀನಿ ನಾನು.
ಓಕೆ ಹೌದು.
ಅಕಸ್ಮಾತ್ ನೈಟ್ ಏನಾರು ಒದ್ದಾಡಿದ್ರೆ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲಿಗೆ. ಸೊ ಮಾರ್ನಿಂಗ್ ಎದ್ದು ಹೇಳ್ತೀನಿ, ಅವ್ರ ಮಕ್ಕದಲ್ಲಿ ಇನ್ನೂ ಹರ್ಷ ಕಾಣಲ್ಲ ನನಗೆ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೊಂದು ಇಂಜೆಕ್ಷನ್ ಮಾಡ್ತಾರೆ. ಇಂಜೆಕ್ಷನ್ ಮಾಡಿ ಒಂದು ಹಾಫ್ ಆನ್ ಅವರ್ಗೆ ಹಾರ್ಟ್ ಅಟ್ಯಾಕ್ ಅಟ್ಯಾಕ್ ಆಗ್ಬಿಡುತ್ತೆ ಅವ್ರಿಗೆ. ಸೊ ಈವನ್ ಅಲ್ಲಿಂದ ಮೈಸೂರು ಜಯದೇವ ಕರ್ಕೊಂಡೋಗಿ one one and half month March ಗಂಟೆನೂ treatment ಆಗುತ್ತೆ, ಸ್ಟೆಂಟ್ಸ್ ಹಾಕ್ತಾರೆ.
ಓಕೆ
ಸೊ ಅಲ್ಲಿಂದ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊ ಬರ್ತೀನಿ. ಸೊ ಅಷ್ಟರೊಳಗೆ ಆಲ್ರೆಡಿ ನಂದಿನಿ ಪಾರ್ಲರ್ನ ವೆಕೆಟ್ ಮಾಡಿಸಿರ್ತಾರೆ ನನಗೆ. ಸೊ ವೆಕೆಟ್ ಮಾಡಿದ್ಮೇಲೆ ನಾನು ಈಗ ಏನು ಮಾಡೋದಪ್ಪ, ಇನ್ನೊಂದು ವಾರ ನೋಡಿದ್ರೆ ಎಲ್ಲ ಕಡೆ ಲಾಕ್ಡೌನ್ ಅಂತ ಇದೆ, ಅವರೇ ಏನು ಮಾಡೋದು ಹಿಂಗಾಗ್ಬಿಟ್ರೆ ಅಂತ ಯೋಚನೆ ಮಾಡ್ಬೇಕಾದ್ರೆ ಆ ಹಳೆ ಅಂಗಡಿಗೆ ಏನು ಅಲ್ಲಿ ಡಿಸ್ಟ್ರಿಬ್ಯೂಟರ್ ಇದ್ದರು, ಆಯಪ್ಪ ಬಂದು ರವಿ ಹಿಂಗೆ ಯಾರು ಹುಡುಗರು ಬರ್ತಾ ಇಲ್ಲ ಲಾಕ್ಡೌನು ಅಂತೇಳಿ, ಎಲ್ಲ ಊರಿಂದ ಹಳ್ಳಿಯಿಂದ ಬರ್ತಾ ಇರೋದು.
ಹ್ಮ್ ಹ್ಮ್
ಸೊ ಟ್ರಕ್ ಇದೆ, ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀಯಾ ಅಂತ ಕೇಳ್ತಾರೆ.
ಓಕೆ
ಸರಿ ಆಯಿತು ಅಣ್ಣ, ಹೋಗಿ ಬರ್ತೀನಿ. ಅದೇ ಫಸ್ಟು ಹೇಳಬೇಕು ಅಂದ್ರೆ ಮತ್ತೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ಗ್ಯಾಪ್ ಆಗಿತ್ತು. ಸೊ ಸರಿ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಆ ಚನ್ನರಾಯಪಟ್ಟಣ ಅಂತೇಳಿ ಜರ್ನಿ ಸ್ಟಾರ್ಟ್ ಮಾಡಿದ್ದು ನಾರ್ತ್ Karnataka ಒಂದು ರೌಂಡ್ ಎಲ್ಲ ಕಡೆನೂ ಡ್ರೈವಿಂಗ್ ಮಾಡಿಕೊಂಡು.
ಓಹೋ ಹೋ
ಸೊ ಅಲ್ಲಿ ಫುಡ್ಗಳು ತಿಂದಾಗ ನಮ್ಮ ಇಲ್ಲಿ ಈ ಕಡೆ ಮಾಡೋಣ ಚೆನ್ನಾಗಿದೆ ಅಂತೇಳಿ ಸ್ಟಾರ್ಟ್ ಮಾಡ್ತೀವಿ ಮೇಡಮ್.
ಓಕೆ, ನೀವು ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆಗೆ?
ನಮ್ಮ ತಂದೆಗೆ ಬಂದು ನಾನು ಮತ್ತು ನನ್ನ ತಮ್ಮ ಇಬ್ಬರು ಗಂಡು ಮಕ್ಕಳು.
ಓಕೆ
ಸೊ ಅಪ್ಪ ಅಮ್ಮಂದು ಬಂದು ಲವ್ ಮ್ಯಾರೇಜ್ ಇರುತ್ತೆ, so inter caste marriage ಆಗಿರುತ್ತೆ.
okay ಓಕೆ
ಸೊ ಚಿಕ್ಕದ್ರಿಂದನೇ ನಾವೆಲ್ಲ ಸಂಬಂಧಗಳಿಂದನೂ ಆಲ್ಮೋಸ್ಟ್ ನಾವು ದೂರದಲ್ಲೇ ಬೆಳೀತೀವಿ.
ಹೋ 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 ಈ ಅಲ್ಲಿ ಮಂಡ್ಯದವ್ರೇನಾ ನೀವೆಲ್ಲ?
ಹಾಂ ಹೌದು ಮೇಡಮ್, ಎಲ್ಲ ನೇಟಿವ್ ಎಲ್ಲ ಮಂಡ್ಯದವರೇನೆ.
ಅಪ್ಪ ಅಮ್ಮ ಎಲ್ಲ? ಓಕೆ
ಬಟ್ ಆಸ್ತಿ ವಿಚಾರಗಳಲ್ಲಿ ಸ್ವಲ್ಪ ತುಂಬ ಮೋಸ ಆಗುತ್ತೆ ನಮ್ಗಳಿಗೆ.
ಓಕೆ,
ಯಾಕೆಂದರೆ ಅದು ಮ್ಯಾರೇಜ್ ಆಗಿ ಈಚೆ ಬಂದಿದ್ದರಿಂದ ಆಸ್ತಿ ವಿಚಾರದಲ್ಲಿ ಮೋಸ ಆಗುತ್ತೆ.
ಹೌದು. ಹ್ಮ್
ಸರಿ ಅಂತೇಳಿ ಈಗ ನಮ್ಮ ಅಪ್ಪ ಅಮ್ಮ ನಮ್ಮನ್ನೇ ಆಸ್ತಿ ಅಂತೇಳಿ ಬೆಳೆಸಿದ್ದಾರೆ.
ಅದೇ ಅಲ್ವಾ ಸರ್ ಮುಖ್ಯ.
ಈಗ ಅವ್ರನ್ನ ಇನ್ಮೇಲೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಅನ್ನೋದೊಂದೇ ಆಸೆ ಕನಸು ಮೇಡಮ್. ಬಟ್ ಈ ಆಸೆ ಕನಸುಗಳ ಮಧ್ಯೆ ಹೇಳಿದ್ನಲ್ಲ, ಈ ಕಮಿಟ್ಮೆಂಟ್ಗಳಂತ ಹೇಳಿ ಬಂದು ಸೊ ಲೈಫು ಹೆಂಗೆ ಕರ್ಕೊಂಡೋಗಿದೆ ಅದಕ್ಕೆ ತಕ್ಕಂಗೆ ನಾವು ಇವತ್ತು ಬಂದು ನಿಂತಿದ್ದೀವಿ.
ಯಾಕಂದ್ರೆ ನಿಮ್ ತಂದೆಯವರೇ ದುಡಿತಾ ಇದ್ದಿದ್ದು, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ.
ಹೌದು,
ಯಾಕಂದ್ರೆ ನೀವು ಒಂದಲ್ಲ ಎರಡಲ್ಲ ಡ್ರೈವರ್ ಆಗಿರ್ತೀರಾ, ಆ ಚೀಟಿ ಈ ಚೀಟಿ ಅಂತ ಅದ್ರಲ್ಲೆಲ್ಲ ದುಡ್ಡೆಲ್ಲ ಕಳ್ಕೊಂಡು ನಿಮ್ದೇ ಆದಂತ ಡೈರಿ, ನಿಮ್ದೇ ಆದಂತ ಫುಡ್ಡು ಎಲ್ಲ ಮನೆಗೆ ದೊಡ್ಡವರು ಅಂತ ಇದ್ದವ್ರು ಅವರು.
ನಿಜ ನಿಜ. ಹೌದು ಮೇಡಮ್,
ಅದ್ರ ನೆಕ್ಸ್ಟು ನೀವು ಎರಡು ಪಿಲ್ಲರುವೇ ಏನು ದುಡಿಮೆ ಇಲ್ಲ ಅಂತಂದ್ರೆ ಅದು ಕೊರೋನಾ ಟೈಮು, ಹೆಲ್ತು, ಅದನ್ನೆಲ್ಲ ದಾಟಿ ಇಲ್ಲಿ ಬಂದು ನಿಲ್ಬೇಕು ಅಂದ್ರೆ ಧೈರ್ಯನೂ ಬೇಕು ಸರ್.
ಹೌದು ಮೇಡಮ್,
ಯಾವುದೇ ಒಂದು ಬಿಸ್ನೆಸ್ ಆದ್ರೂನು ಒಂದು ಬಿತ್ತು ಕೈ ಸೋತೆ ಅಂತಂದ್ರೆ ಇನ್ನೊಂದನ್ನ ಶುರು ಮಾಡಕ್ಕೆ, ಯಾಕಂದ್ರೆ ನಿಮ್ಮ ಅಪ್ಪ ಅಮ್ಮ ಸಾಕಿ ಅಷ್ಟು ಧೈರ್ಯ ಕೊಟ್ಟಿದ್ದಾರೆ ಅನ್ಕೋತೀನಿ ನೀವು ಇವತ್ತು ಬಂದು ಇಲ್ಲಿ ನಿಲ್ಲಕ್ಕೆ ಕಾರಣ.
ನಿಜ ನಿಜ ಮೇಡಮ್, ನಿಜ ಮೇಡಮ್. ನಾನು ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, ನಾನು ಇವತ್ತೇನೇ ಕಲ್ತಿದ್ರು ಅಥವಾ ನನಗೇನೋ ಒಂದು ಸ್ಕಿಲ್ ಇದ್ರು ನನಗೆ ಗಾಡ್ ಗಿಫ್ಟ್ ಅನ್ನೋದಕ್ಕಿಂತ ಅದು ಡ್ಯಾಡ್ ಗಿಫ್ಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು
ಯಾಕೆ ಅಂತಂದರೆ ಇವತ್ತು ಒಂದು ಡ್ರೈವಿಂಗ್ ಸ್ಕಿಲ್ ನಾನು ಚೆನ್ನಾಗಿ ಡ್ರೈವಿಂಗ್ ಮಾಡ್ತೀನಿ ಅಂದರೆ ನಮ್ಮ ಅಪ್ಪನಿಂದ, ಅಥವಾ ಏನೋ ಒಂದು ಯೂನಿಕ್ ಆಗಿ ಡ್ರಮ್ಮು ಅದು ಇದೆಲ್ಲ ಏನೋ ಮಾಡಿದ್ದೀನಿ ಅಂತಂದರೆ ಅದು ನಮ್ಮ ತಂದೆಯಿಂದಾನೆ.
ಹೌದು. ಆಶ್ಚರ್ಯ ಸರ್, ಡಬಲ್ ಡಿಗ್ರಿ ಎಲ್ಲ ಮಾಡ್ಕೊಂಡು ನೀವು ಮತ್ತೆ ಡ್ರೈವಿಂಗೇನೆ ಹೋಗಿದ್ದೀರಾ, ತಂದೆ ವೃತ್ತಿನೇ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತಂದ್ರೆ.
ಹೌದು, ಬಟ್ ಅವತ್ತಿನ ಸ್ಥಿತಿ ನನಗೆ ಹಂಗಿತ್ತು ಮೇಡಮ್.
ನಮ್ಮ ಮಿಡಲ್ ಕ್ಲಾಸ್ ಜನ ಬಡತನ ಏನ್ ಮಾಡ್ಬಿಡುತ್ತೆ, ದುಡು ದುಡಿದ್ರೆ ಸಾಕು.
ಹೌದು ಹೌದು. ಇವತ್ತು ನನಗಾಗಿರೋ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು ಮೇಡಮ್, ನಮ್ಮ ಹತ್ರ ಚೆನ್ನಾಗಿ ಕೆಲಸ ತೊಗೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇವತ್ತು ಅವರೆಲ್ಲ ತುಂಬ ದುಡ್ದಿದ್ರು ಇವತ್ತು ಯಾರು ನಮ್ಮನ್ನ ಕೇರ್ ಮಾಡೋರಿಲ್ಲ. ಎಷ್ಟೇ ಅವ್ರಿಗೆ ಸಂಪಾದನೆ ಮಾಡಿಕೊಟ್ಟಿರ್ಬೋದು, ನಾವು ಇನ್ನೊಂದು ಮಾಡಿರ್ಬೋದು. ಕಷ್ಟ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಕಾಲ್ ಫಾರ್ವರ್ಡ್ ಮಾಡ್ಕೋತಾರೆ ಹೊರ್ತು ಯಾರೂ ಮುಂದೆ ಬಂದು ಹೆಲ್ಪ್ ಮಾಡೋದು ತುಂಬ ಕಷ್ಟ. ಇರೋದ್ರಲ್ಲಿ ಅಂಗಡಿ ಮಾಡಬೇಕಾದ್ರೆ ನಾನು ಅದೇ ಹೇಳ್ದಂಗೆ ನನ್ನ ಫ್ರೆಂಡ್ ಒಬ್ಬ ಕುಮಾರ್ ಅಂತ ಇದ್ದಾನೆ.
ಓಕೆ
ಸೊ ಅವನ ಕಡೆಯಿಂದ ನನಗೊಂದಷ್ಟು ಹೆಲ್ಪ್ ಆಯಿತು.
ಓಕೆ,
then ಬರೋ ಸ್ಯಾಲ್ರಿ ಇದೆಲ್ಲನೂ ಮೇಂಟೈನ್ ಮಾಡಿ ಅಂಗಡಿನ ಕಟ್ಟಿದ್ದು ಮೇಡಮ್.
ಹೌದು
ಒಂದು ಕನಸು ಅಂತಲೇ ಕಟ್ಟಿದ್ದು.
ಹೌದು
ಸೊ ಈ ಶಾಪಿಗೆ ನೇಮ್ ಏನು ಮಾಡಿ ಇಡಬೇಕು ಅನ್ನೋ ಒಂದು ಪ್ಲ್ಯಾನ್ ಬಂದಾಗಲೂ ಕೂಡ ನಾನು ಬಂದು ಪಕ್ಕಾ ಅಪ್ಪು ಅಭಿಮಾನಿಯಾಗಿರ್ತೀನಿ.
ಹೌದು. ಮಿಸ್ಟರ್ ಬಾಂಡ್ಗೂ ಉತ್ತರ Karnataka ಸ್ಪೆಷಲ್ಲು ಒಂಥರ ಏನೋ ಡಿಫ್ರೆನ್ಸ್ ಅನಿಸ್ತಿದೆ. ಮಿಸ್ಟರ್ ಬಾಂಡ್ ಅಂಡ್ ಫ್ಯಾಕ್ಟ್ರಿ ಅಂದ್ರೆ ಏನ್ ಸರ್ ಮೀನಿಂಗು?
ಆ್ಯಕ್ಚುಲಿ ಏನಂತಂದರೆ ಅಪ್ಪು ಸರ್ದು ಒಂದು ಮೂವಿ ರಿಲೀಸ್ ಆಗುತ್ತೆ, ಅಣ್ಣ ಬಾಂಡ್ ಅಂತ.
ಯಾಕೆ ಅದನ್ನ ಇಟ್ಕೊಂಡಿದ್ರು? ಓಕೆ, ಹಾ ಹೌದು,
ಆ ಮೂವಿಯಲ್ಲಿ ಬಂದು ಅಪ್ಪು ಸರ್ ನೇಮು ಬಾಂಡ್ ರವಿ ಅಂತ ಇರುತ್ತೆ.
ಹಾ ಹಾ ಹೌದು.
ಸೊ ಆ ಮೂವಿ ನಾನು ಅಪ್ಪು ಫ್ಯಾನ್ ಆಗಿದ್ರಿಂದ ರವಿನ ಏನು ಮಾಡ್ತಾರೆ ಹುಡುಗರೆಲ್ಲರೂ ಅವತ್ತಿಂದ ನನಗೆ ಬಾಂಡ್ ರವಿ ಅಂತ ಒಂದು ನೇಮ್ ಬರುತ್ತೆ.
ಓಕೆ ಓಕೆ,
ಸೊ ಈ ಅಂಗಡಿ ಶಾಪು ನೇಮ್ ಏನು ಇಡೋದು ಏನು ಇಡೋದು ಅಂತ ಕನ್ಫ್ಯೂಷನಲ್ಲಿ ಇರ್ತೀನಿ. ಸೊ ಹುಡುಗರು ಯಾರು ಫೋನ್ ಮಾಡಿದ್ರೆ ಯಾರು ಫ್ರೆಂಡ್ಸ್ ಏನು ಅನ್ನೋರು, ಇಲ್ಲಿ ಬಾಂಡ್ ಅಂಗಡಿ ಹತ್ರ ಇದೀವಿ ಕಣೋ, ಬಾಂಡ್ ಅಂಗಡಿ ಹತ್ರ ಇದೀವಿ ಕಣೋ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಓಹೋ ಹೋ, ಓಕೆ,
ಸೊ ಅದಕ್ಕೆ ಏನು ಮಾಡ್ತೀನಿ, ಹೆಂಗೋ ಬಾಸೇ ಇಲ್ವಾ, ಇನ್ನೇನು ಬಂದಿರೋದೇ ಬಾಸಿಂದ ನಮಗೆ ಅಂತೇಳಿ ಮಿಸ್ಟರ್ ಬಾಂಡ್ ಫುಡ್ ಫ್ಯಾಕ್ಟ್ರಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀನಿ madam.
ಹೌದು. Okay. So Mister Bond food factory ಈ ಥರದಿಂದ ಎಲ್ಲ ಶುರುವಾಯಿತು.
ಹೌದು,
ಎಷ್ಟು ಒಂದ ತುಂಬ ಬಿಸ್ನೆಸ್ಗಳು ನೋಡಿದ್ರಿ ನೀವು, ಡೈರಿ ಆಗಿರ್ಬೋದು, ಫುಡ್ ಆಗಿರೋದು, ಏಳು ಬೀಳು ಯಾವುದಕ್ಕೂ ಕುಗ್ದೆ ಇಷ್ಟು ಧೈರ್ಯವಾಗಿ ಇವತ್ತು ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಾ ಸರ್.
ಖಂಡಿತವಾಗ್ಲು ಮೇಡಮ್.
ಇದಕ್ಕೆ ಉತ್ತರ Karnataka ದ ನೀವು ರುಚಿ ನೋಡ್ತಾ ಇದ್ರಿ, ಓಕೆ. ಅದನ್ನೆಲ್ಲ ತಯಾರಿ ಮಾಡಬೇಕು ಅಂತಂದ್ರೆ ನೀವ್ ಹೆಂಗೆ, ನೀವೇ ನಿಂತು ಇಲ್ಲಿ ಮಾಡ್ತಾ ಇದ್ದೀರಾ ಹೆಂಗೆ ಸರ್? ಇಲ್ಲಿ ವರ್ಕರ್ಸ್ ಇದ್ದಾರಾ?
ಹಾಂ ಮೇಡಮ್, ಆ್ಯಕ್ಚುಲಿ
ಅದನ್ನ ಹೆಂಗ್ ಕಲ್ತ್ಕೊಂಡ್ರಿ? ನಿಮ್ಗೆ ಬರುತ್ತಾ ಇದನ್ನೆಲ್ಲ ಮಾಡ್ಲಿಕ್ಕೆ?
ಇಲ್ಲ ಮೇಡಮ್, ನಾನು ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಆ ಕಡೆ ಎಲ್ಲರೂ ಮಿರ್ಚಿ ಬಜ್ಜಿ ತಿನ್ನೋಕ್ಕೆ ಅಥವಾ ಗಿರ್ಮಿಟ್ ತಿನ್ನೋಕ್ಕೆ ಹೋದರೆ ಪ್ರತಿಯೊಬ್ಬರೂ ಕೇಳ್ತಿದ್ದೆ, ಸರ್ ಯಾರಾದರೂ ವರ್ಕರ್ಸ್ ಸಿಗ್ತಾರಾ, ಅಥವಾ ಏನಾದ್ರು ಕೆಲಸ ಕಲ್ತಿ ಬಂದರೆ ಕೆಲಸ ಹೇಳ್ಕೊಡ್ತೀರಾ, ಇದು ಮಾಡೋದಕ್ಕೆ ಏನೇನು ಮೆಟೀರಿಯಲ್ ಬೇಕಾಗ್ಬೋದು, ಏನು ಖರ್ಚು, ಎಲ್ಲೇ ಹೋದ್ರೂ ಅದೊಂದು ಬಿಸ್ನೆಸ್ ಐಡಿಯಾ, ಇದು ನೋಡಿದ್ರೆ ಈಗ ನಾವು ಇದು ಮಾಡ್ಬೋದಾ ಬಿಡ್ಬೋದಾ ಅನ್ನೋ ಒಂದು ಥಾಟ್ ಅಂತೂ ಎದ್ದೇ ಇರೋದು.
ಓಕೆ ಓಕೆ ಓಕೆ
ಸೊ ಆ ಥಾಟಲ್ಲಿ ಏನು ಮಾಡಿದೆ, ಬಂದು ಶಾಪೆಲ್ಲ ರೆಡಿ ಮಾಡಿದ ನಂತರ ಇಲ್ಲ ಇದು ಮಂಡ್ಯದಲ್ಲಿ ಇಲ್ಲದೇ ಇರೋ ಕಾರಣ ಇದನ್ನು ನಾನು ಕಲ್ತ್ಕೊಬಂದು ಮಾಡೋದಕ್ಕೂ ಕಲ್ತಿರೋರು ಬಂದು ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹೌದು.
ಸೊ ನಾವು ಮಿಸ್ಟರ್ ಬಾಂಡ್ ಫುಡ್ ಫ್ಯಾಕ್ಟ್ರಿ ಅಂತಂದರೆ ನನಗೇನು ಜನಕ್ಕೆ ಒಂದು ಫ್ರೆಂಡ್ಲಿ, ಬಜೆಟ್ ಫ್ರೆಂಡ್ಲಿ ಫುಡ್ ಕೊಡಬೇಕು, ಹೆಲ್ತಿಯಾಗಿ ಕೊಡಬೇಕು.
ಹೌದು.
ಈವನ್ ನಾವು ನಾವು ಕೂಡ ಜೊತೆಲಿ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಹಂಗೇನೆ ಇನ್ನೊಬ್ರ ಹೆಲ್ತು. ಸೊ ಎಣ್ಣೆ ಆಗಿರ್ಬೋದು ಅಥವಾ ಕಡಲೆ ಹಿಟ್ಟಾಗಿರ್ಬೋದು, ಮಂಡಕ್ಕಿ ಆಗಿರ್ಬೋದು, ಯಾವುದ್ರಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಬಾರ್ದು.
ಹೌದು
ನಾನು ಸಿಗೋದು ನನಗೆ ಸ್ವಲ್ಪನೇ ಸಿಗಲಿ, ಆದರೆ ನಂಬರ್ ಆಫ್ ಸೇಲ್ಸ್ ಜಾಸ್ತಿ ಮಾಡೋಣ, ಅವಾಗ ನನಗೆ ಆಟೋಮೆಟಿಕ್ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ಮೇಡಮ್.
ಹೌದು ಹೌದು ಹೌದು. ಯಾಕೆ ಉತ್ತರ Karnataka ಕ್ಕೂ ನಮ್ಮ ಈ ಕಡೆ ಮಂಡ್ಯ ಸ್ಟೈಲು ತುಂಬಾನೇ ಚೇಂಜಸ್ ಇದೆ ಸರ್.
ಹೌದು
ನಾವೇನೋ ಕಲ್ತು ಬಂದು ಅದನ್ನೇ ಮಾಡೋಕ್ಕೂ ಅಲ್ಲೇ ಸಿಗೋ ಪೂರಿ ಆಗಿರ್ಬೋದು, ಇಲ್ಲಿ ಆಗಿರ್ಬೋದು, ಚಿರ್ ಆ ಕಡೆ ಎಲ್ಲ ಚಿರ್ಮುರಿ ಅಂತಾನೆ ಅಂತಾರೆ, ಅದಾಗಿರೋದು.
ಹೌದು ಹೌದು
ಇಲ್ಲೇ ನೀವು ಮಾಡಿದಾಗಲೇ ತುಂಬಾನೇ ಚೇಂಜಸ್ ಇರುತ್ತೆ, ಟೇಸ್ಟ್ ಆಗಿರ್ಬೋದು.
ಹೌದು.
ಈಗ ನಾವು ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಅದಕ್ಕೆ ಕೇಳಿದ್ದು, ನೀವು ಹೆಂಗೆ ಇಲ್ಲಿ ಯಾರಿದ್ದಾರೆ ವರ್ಕರ್ಸು, ಹೆಂಗ್ ಮಾಡ್ತಾ ಇದ್ದೀರಾ ಸರ್ ಅದೆಲ್ಲ?
ಈಗ ಏನಂತಂದರೆ actually madam, raw main thing difference taste ಆಗುತ್ತೆ ಅಂತಂದರೆ ಅದು only from raw materials ಅಂತ ಅಷ್ಟೆ.
ಎಸ್,
ಸೊ ಆ ರಾ ಮೆಟೀರಿಯಲ್ಲು ಅಲ್ಲಿ ಮಸಾಲೆ ಪದಾರ್ಥಗಳನ್ನ ನಾವು ಯೂಸ್ ಮಾಡೋದ್ರಿಂದ ನಮಗೆ ಅಲ್ಲಿ ಲೋಕಲ್ ಟೇಸ್ಟ್ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು.
ಸೊ ಇದರಿಂದ ಏನು ಮಾಡ್ತೀನಿ, ಕೆಲವು ಮಸಾಲೆಗಳನ್ನೆಲ್ಲ ಆಲ್ಮೋಸ್ಟ್ ಅಲ್ಲಿ ಬಿಜಾಪುರ್ ಸೈಡಿಂದನೇ ತರಿಸ್ಕೊಬಿಡ್ತೀನಿ.
ಓಕೆ.
ಸೊ ಇನ್ನು ಮಂಡಕ್ಕಿ ಮತ್ತು ಕಡಲೆ ಹಿಟ್ಟು ಇದೆಲ್ಲ ನನಗೆ ಮೈಸೂರಿಂದ ಬರುತ್ತೆ. ಈವನ್ ಮೆಣಸಿನ್ಕಾಯಿ ಕೂಡ ಅಷ್ಟೇ.
ಓಕೆ
ನಮ್ಮ ಜನ ನಮ್ಮ ಮಂಡ್ಯದಲ್ಲಿ ಏನಂತಂದರೆ ಈ ಗ್ಯಾಸ್ಟ್ರಿಕ್ ಆಗಿರ್ಬೋದು ಇಂಥ ತೊಂದರೆಗಳಿಂದ ಮೆಣಸಿನ್ಕಾಯಿ ತಿನ್ನೋದಕ್ಕೆ ಹೆದರ್ತಾರೆ.
ಹೌದು.
ಸೊ ನಾವು ತರೋ ಮೆಣಸಿನ್ಕಾಯಿ ಬಂದು ಜ್ವಾಲಾ ಮೆಣಸಿನ್ಕಾಯಿ ಅಂತ ಬರುತ್ತೆ.
ಓಕೆ.
ಸೊ ಇದು ಜಾಸ್ತಿ ಯಾವುದು ಖಾರ ಇರಲ್ಲ, ಮತ್ತು ಎದೆ ಉರಿ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು, ಈ ಥರ ಸಮಸ್ಯೆಗಳೇನೂ ಇರಲ್ಲ.
ಹ್ಞೂ
ಸೊ ಇದು ಈ ಒಂದು ಥಾಟ್ ಏನೋ ಈ ಒಂದು ಪ್ರೊಸೆಸ್ ಆದಮೇಲೆ ನಾನೇನು ಮಾಡ್ತೀನಿ, ಬಿಜಾಪುರ ಕಡೆ ಓಡಾಡಿರೋದ್ರಿಂದ ಅಲ್ಲಿ ಒಂದಷ್ಟು ಲೋಕಲ್ ಸಪೋರ್ಟ್ ತೊಗೊಂಡು ಚೆಫ್ಗಳನ್ನ ಹೈರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ ಓಕೆ.
ಹಂಗಾಗಿ ಈಗ ಬಿಜಾಪುರ ಅವರೊಬ್ಬರು ಮತ್ತು ಕುಷ್ಟಗಿ ತಾಲೂಕು ಅಲ್ಲಿ ಅವರೊಬ್ಬರು ಚೆಫ್ ಇದ್ದಾರೆ, ಅವರು ಫ್ಯಾಮಿಲಿ ಸಮೇತ ಇದ್ದಾರೆ.
ಓಕೆ. ಎಲ್ಲ ಏಳು ಬೀಳುವಿನ ನಡುವೆ ಮಿಸ್ಟರ್ ಬಾಂಡ್ ಫ್ಯಾಕ್ಟ್ರಿ ಉತ್ತರ Karnataka ಸ್ಪೆಷಲ್ ಸ್ಟಾರ್ಟ್ ಮಾಡೋಕ್ಕೆ ಒಂದು ಇನ್ವೆಸ್ಟ್ಮೆಂಟ್ ಅಂತ ಬೇಕಾಗುತ್ತೆ ಸರ್.
ಹೌದು,
ಇಷ್ಟೆಲ್ಲ ಕುಗ್ಗಿದ್ರು ನೀವು ಇದಕ್ಕೆ ಎಷ್ಟರಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ? ಯಾಕಂದರೆ ನಿಮ್ಮದು ನಾನು ನೋಡಿದಾಗ ಇಲ್ಲಿ ಕಾನ್ಸೆಪ್ಟ್ ಏನೋ ಡ್ರಮ್ಮಲ್ಲೆಲ್ಲ ಒಂಥರ ಡಿಸೈನ್ ಮಾಡಿದ್ದೀರಾ, ಏನಿದ್ರದ್ದು ಕಾನ್ಸೆಪ್ಟ್, ಯಾವ ಥರ ಮಾಡಿರೋದು ಸರ್? ಇದಕ್ಕೆ ಏನು ಇನ್ವೆಸ್ಟ್ ಮಾಡಿದ್ರಿ?
ನಾನು ಅದೇ ಮೇಡಮ್ ಹೇಳ್ದಲ್ಲ, ನಾನು Reliance Jio fibre internet service ಅದರಲ್ಲಿ ಬಂದು ಸಿ ಎಸ್ ಎ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಸ್ಯಾಲ್ರಿ ಬಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಸ್ಯಾಲ್ರಿ ಬರ್ತಿತ್ತು.
ಹ್ಞೂ
ಸೊ ಒಂದು ತ್ರೀ ಮಂತ್ಸ್ ಅದರಲ್ಲಿ ವರ್ಕ್ ಮಾಡಿದ್ದಷ್ಟೇ ನಾನು.
ಓಕೆ.
ಸೊ ಆ ತ್ರೀ ಮಂತ್ಸಲ್ಲಿ ಬಂದಂಥ ಒಂದು ಅರವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಅದು ಯೂಸ್ ಮಾಡಿಕೊಂಡೆ.
ಓಕೆ.
ಸೊ ಮತ್ತು ನಮ್ಮ ಅಮ್ಮನ ಹತ್ರ ಈ ಗೊತ್ತಲ್ಲ, ಮೈಕ್ರೋ ಫಿನಾನ್ಸ್ ಆಗಿರೋದು ಸಂಘಗಳಿಂದ ಅಂತೇಳಿ ಒಂದಷ್ಟು ಇನ್ವೆಸ್ಟ್ಮೆಂಟ್ ತೊಗೊಂಡೆ.
ಹೌದು. ಹ್ಞೂ
ನನ್ನ ಫ್ರೆಂಡ್ಸ್ ಕಡೆಯಿಂದ ಒಂದಷ್ಟು ಇನ್ವೆಸ್ಟ್ಮೆಂಟ್ ತೊಗೊಂಡೆ. ನಾನು ಈ ಅಂಗಡಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಮೂರು ನಾಲ್ಕು ತಿಂಗಳು ವೇಸ್ಟಾಗಿ ಬಾಡಿಗೆಗಳನ್ನ ಕಟ್ಕೊಂಡು,
ಹ್ಞೂ
ನನಗೆ ಫರ್ನಿಚರ್ ಆಗಿರ್ಬೋದು ಇದೆಲ್ಲದಕ್ಕೂ ನನಗೆ ಮೇಜರ್ ಇನ್ವೆಸ್ಟ್ಮೆಂಟ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು.
ಹೌದು.
ಸೊ ಆ ಟೈಮಲ್ಲಿ ಏನು ಮಾಡಿದೆ, ಏನಾದ್ರು ಬೇರೆ ಥರ ಮಾಡಬೇಕಲ್ಲ, ಕಾಸ್ಟ್ ಕಮ್ಮಿ ಮಾಡಬೇಕಲ್ಲ ಅಂಥೇಳಿ ಡ್ರಮ್ಗಳನ್ನ ಫ್ಯಾಕ್ಟ್ರಿ ಸರ್ಕಲ್ಗೆ ಹೋಗಿ ಡ್ರಮ್ಗಳಿದೆಯಾ ಅಂತ ವಿಚಾರಿಸ್ಕೊಂಡು ಆ ಡ್ರಮ್ನೆಲ್ಲ ತಗೊಬಂದು ಕೌಂಟ್ರ್ ನನಗೆ ಯಾವ ಥರ ಬೇಕು ಡಿಸೈನು ಅಂತ ಎಲ್ಲ ಹೇಳಿ ಬಜೆಟ್ ಕಟ್ ಮಾಡೋಣ ಅಂತೇಳಿ ಈ ಇದನ್ನು ಪ್ಲ್ಯಾನ್ ಮಾಡಿದೆ.
ಹ್ಞೂ ಓಕೆ. ಸೊ ಇದೊಂದು ಕಡಿಮೆ ಪ್ರೈಸ್ಗೆ. ಇದೇನು ವೇಸ್ಟ್ ಡ್ರಮ್ಗಳ ಇಲ್ಲ ಚೆನ್ನಾಗಿರೋ ಡ್ರಮ್ಗಳು?
ಹೌದು ಮೇಡಮ್, ಯೂಸು ಡ್ರಮ್ಸ್ಗಳೇ ತಗೊಬಂದೆ. ಬರೀ ಎಂಟುನೂರು ಎಂಟುನೂರು ರೂಪಾಯಿ ಒಂದೊಂದು ಡ್ರಮ್ಮು ಕೊಟ್ಟು ತಂದೆ ನಾನು.
ಓಕೆ ಓಕೆ ಓಕೆ
ಆ ಎಂಟುನೂರು ರೂಪಾಯಿ ಡ್ರಮ್ಮು ವೆಲ್ಡಿಂಗ್ ಕೆಲಸ ಸಣ್ಣ ಪುಟ್ಟ ಅಂತ ಬಿಟ್ಟರೆ ಒಂದು ಮೂವತ್ತು ನಲ್ವತ್ತು ಸಾವಿರ ಫರ್ನಿಚರ್ ಕಾಸ್ಟ್ ಆಗೋದು ನನಗೆ ಒಂದು ಎಂಟರಿಂದ ಹತ್ತು ಸಾವಿರದಲ್ಲೇ ಮುಗಿಸ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ. ಟೋಟಲ್ ಆಗಿ ಎಷ್ಟು ಇನ್ವೆಸ್ಟ್ ಮಾಡ್ಕೊಂಡ್ರಿ ಸರ್?
ಒಂದು ಎರಡು ಎರಡೂವರೆ ಲಕ್ಷದಲ್ಲಿ ನಾನು ಅಂಗಡಿ ಸ್ಟಾರ್ಟ್ ಮಾಡಿದೆ ಮೇಡಮ್.
ಓಕೆ.
ಇರೋದ್ರಲ್ಲಿ ಏನು ಬೇಕು ಮೇನ್ ಮೆಟೀರಿಯಲ್ಸು ಸ್ಟವ್ ಆಗಿರ್ಬೋದು, ಸಿಲಿಂಡ್ರ್ಗಳು, ಇನ್ನು ಅದು ಬಿಟ್ಟರೆ ಅಂಗಡಿಗೆ ಮೇಜರ್ ಬಣ್ಣ ಅದು ಇದು ಸಣ್ಣ ಪುಟ್ಟ ಅಂತೇಳಿ ಎರಡೂವರೆ ಲಕ್ಷ ಇದನ್ನ ನಾನು ಸ್ಟಾರ್ಟ್ ಮಾಡಿದ್ದು.
ಯಾಕಂದ್ರೆ ಅಷ್ಟೆಲ್ಲ ಕಳ್ಕೊಂಡು ಅಷ್ಟೆಲ್ಲ ಬಿಸ್ನೆಸ್ಸಲ್ಲಿ ಡೌನ್ ಕಂಡಾಗ ಸೊ ಸಡನ್ ಆಗಿ ಮತ್ತೆ ಭಯ.
ಹೌದು, ಭಯ ಇತ್ತು ಮೇಡಮ್ ನನಗೆ, ಈವನ್ ಭಯ ಇತ್ತು ನನಗೆ. ಯಾ ಯಾಕೆ ಅಂತಂದರೆ ನಾನು ಇದೇ ಇದ್ರಲ್ಲಿ ಮುಂದುವರಿಯಲ್ಲ, ಇಲ್ಲ ಅಂತಂದರೆ ಶಾಪ್ ಮಾಡ್ಲಾ, ಏನು ಮಾಡಲಿ, ಮತ್ತೆ ಮಾಡಿ ಏನಾದ್ರು ಕೈ ಸುಟ್ಕೋಬೋದಾ ಏನು ಅಂತ ತುಂಬ ನಾನು ಯೋಚನೆ ಮಾಡಿ ಯೋಚನೆ ಮಾಡಿನೇ ಅದಕ್ಕೇನು ಅಕಸ್ಮಾತ್ ಲಾಸ್ ಆಗುತ್ತೆ ಅನ್ನೋದಾದರೆ ಕಡಿಮೆಲೇ ಲಾಸ್ ಆಗಲಿ ಅನ್ನೋ ಒಂದು ಇದರಲ್ಲೇ ಕಮ್ಮಿ ಬಜೆಟಲ್ಲೇ ಸ್ಟಾರ್ಟ್ ಮಾಡಿದೆ.
ಹೌದು. ಓಕೆ. ಇವಾಗೆಲ್ಲ ಚೆನ್ನಾಗಿ ನಡೀತಿದ್ದಾವೆ.
ಬಟ್ ಇವಾಗ ಚೆನ್ನಾಗಿ ನಡೀತಾ ಇದೆ, ಜನರ ಆಶೀರ್ವಾದ, ಇಷ್ಟಪಡ್ತಾರೆ, ತಿನ್ನ ಮತ್ತೆ ಮತ್ತೆ ರಿಪೀಟ್ ಕಸ್ಟಮರ್ಸ್ ಬರ್ತಾ ಇದ್ದಾರೆ ನನಗೆ, ಅದೊಂದು ಖುಷಿ.
ಓಕೆ ಓಕೆ.
ಯಾಕೆಂದ್ರೆ ಒಬ್ರು ತಿನ್ಕೊಂಡು ಹೋದ್ಮೇಲೆ ಮತ್ತೆ ಅವ್ರ ಮುಖ ನೋಡ್ಲಿಲ್ಲ ಅಂತಂದ್ರೆ ನನಗೆ ನಮ್ಗೆ ಬೇಜಾರಾಗ್ತಾ ಇರುತ್ತೆ, ಎಲ್ಲಿ ಅವತ್ತು ಬಂದವ್ರು ಮತ್ತೆ ಬರಲೇ ಇಲ್ಲ ಅಂತ.
ಹೌದು ಸರ್. ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಸರ್?
ಮೇಡಮ್ ಸದ್ಯಕ್ಕೆ ಇಬ್ಬರಿದ್ದಾರೆ, ಒಬ್ರು ವಿಜಯ್ ಅಂತೇಳಿ, ಇನ್ನೊಬ್ರು ಸುಹೇಲ್ ಅಂತೇಳಿ.
ಓಕೆ. ಇಬ್ರು ಬಿಜ ಕೊಪ್ಪಳದವರೇನಾ?
ಈ ಒಬ್ರು ಕೊಪ್ಪಳದವರು, ಇನ್ನೊಬ್ರು ಬಂದು ಬಿಜಾಪುರ ಇರ್ತೀನಿ ನಾನು.
ಓಕೆ. ಏನೆಲ್ಲ ಸಿಗುತ್ತೆ ಸರ್? ಏನೇನೆಲ್ಲ ಏನೇನೆಲ್ಲ ಇರುತ್ತೆ? ಬಜ್ಜಿ ಆಗಿರ್ಬೋದು, ಏನೇನಿರುತ್ತೆ ನಿಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್?
ಮೇಡಮ್ ನಮ್ಮಲ್ಲಿ ಮೇಜರ್ ಅಂತಂದರೆ ಮೇಯ್ನು ಮೆಣಸಿನ್ಕಾಯಿ ಬಜ್ಜಿನೇ ಉತ್ತರ Karnataka ದ ಸ್ಪೆಷಲ್.
ಓಕೆ, ಹೌದು.
ಸೊ ಈ ಮಿರ್ಚಿ ಬಜ್ಜಿ ಮಂಡಕ್ಕಿ, ಇದ್ರ ಜೊತೆಗೆ ಮಿಕ್ಸ್ ಬಜ್ಜಿ ಅಂತ ಹೇಳಿ ಆಗ್ಲಕಾಯಿ, ಸೀಮೆ ಬದನೆಕಾಯಿ ಮತ್ತು ಹೀರೆಕಾಯಿ, ಬಾಳೆಕಾಯಿ, ಆಮೇಲೆ ಮೂಲಂಗಿ, ಈ ಥರ ಎಲ್ಲ ಕೈಂಡ್ಸ್ ಆಫ್ ವೆಜಿಟೇಬಲ್ಸಲ್ಲೂ ಕೂಡ ಆಲ್ಮೋಸ್ಟ್ ಆಲ್ ಬಜ್ಜಿಗಳಾಕ್ತೀವಿ.
ಹ್ಮ್ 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 ಹ್ಮ್
ಇದ್ರ ಜೊತೆಗೆ ಗಿರ್ಮಿಟ್ ಅಂತ ಹೇಳಿ ಮಾಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಬನ್ ಮಿರ್ಚಿ ಅಂತೇಳಿ ಉತ್ತರ Karnataka ದಲ್ಲಿ ಕೊಡ್ತಾರೆ.
ಹೌದು.
ಆದರೆ ನಾವೇನು ಮಾಡ್ತೀವಿ, ಅದೇ ಬನ್ ಮಿರ್ಚಿಗೆ ಇಲ್ಲಿ ಸ್ವಲ್ಪ ನಮ್ಮ ಸೊಗಡು ಜನನು ತಿನ್ಬೇಕಲ್ಲ ಹಂಗಂತೇಳಿ ಅದಕ್ಕೆ ಮಯೋನಿಸು ಮತ್ತು ಮಂಡಕ್ಕಿ ಈ ಥರ ಎಲ್ಲ ಯೂಸ್ ಮಾಡಿ ಅದನ್ನು ಬನ್ ಮಸಾಲ ಅಂತ ಹೇಳಿ ಕೊಡ್ತೀವಿ.
ಸೊಗಡನ್ನು ಹೌದು. ಹ್ಮ್ ಓಕೆ.
Then vada pav, pav bhaji, ಇನ್ನು ನಾರ್ಮಲ್ ಫ್ರೆಂಚ್ ಫ್ರೈಸಸ್ಸು, ನಗೆಟ್ಸ್ಗಳು, ಈ ಥರ ಫುಡ್ಡು ಇರುತ್ತೆ.
ಹ್ಮ್ ಓಕೆ
ಇದರಲ್ಲಿ ಗಿರ್ಮಿಟ್ ಜೊತೆಗೆ ನಮ್ಗೆ ಏನಂತಂದ್ರೆ ಇಲ್ಲಿ ಸ್ಪೈಸಿಯಾಗಿ ಟೊಮೊಟೊ ಮಂಡಕ್ಕಿ ಮತ್ತು ಲೆಮನ್ ಮಂಡಕ್ಕಿ ಅಂತ ಮಾಡ್ತೀವಿ.
ಓಕೆ.
ಜೊತೆ ಕಟ್ ಮಿರ್ಚಿ, ಇದೆಲ್ಲ ಸ್ವಲ್ಪ ಫಾಸ್ಟ್ ಮೂವಿಂಗ್ ನಮಗೆ ಐಟಮ್ಸ್ಗಳು ಮೇಡಮ್.
ಹ್ಮ್ ಓಕೆ, ಪ್ರೈಸ್ ಏನಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್ ನಮ್ಮ ಅಂಗಡೀಲಿ ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಒಂದು ಪ್ಲೇಟ್ ಮಿರ್ಚಿ ಬಜ್ಜಿ ತೊಗೊಂಡ್ರೆ ಫಾರ್ಟಿ ರುಪೀಸ್ ಇರುತ್ತೆ. ಒಂದು ಪ್ಲೇಟ್ ಗಿರ್ಮಿಟ್ ಬಂದರೆ ಫಿಫ್ಟಿ ರುಪೀಸ್ ಇರುತ್ತೆ. ಅದು ಕೂಡ ಅಂಗಡಿ ಒಂದೂವರೆ ವರ್ಷದಿಂದ ಬರೀ ಮೂವತ್ತು ರೂಪಾಯಿಗೆ ನಾನು ಕೊಟ್ಕೊ ಬರ್ತಾ ಇದ್ದೆ.
ಓಕೆ,
ಬಟ್ ಇವಾಗ ಆಗಿರೋ ಒಂದು ಪ್ರೈಸ್ ಹೈಕಿಂದ ಸ್ವಲ್ಪ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ದೀನಿ.
ಹಾಂ, ಇದ್ದೇ ಇರುತ್ತೆ ಅದು ಏರುಪೇರು.
ಯಾಕೆಂದರೆ ಲೇಬರ್ ಕಾಸ್ಟ್ ಆಗಿರ್ಬೋದು, ಪ್ರತಿಯೊಂದು ಇದ್ದೇ ಇರುತ್ತೆ.
ಓಕೆ,
ಹಾಗಾಗಿ ಹತ್ತು ರೂಪಾಯಿ ಜಾಸ್ತಿ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ.
ಟೈಮಿಂಗ್ಸ್ ಬಂದು ಹನ್ನೆರಡು ಗಂಟೆಯಿಂದ ನೈಟು.
ನೈಟ್ ನೈನ್ ತರ್ಟಿ ಗಂಟೆ ಇರ್ತೀನಿ ಮೇಡಮ್.
ಓಕೆ, ಯಾವ ಥರ ಹಾಲಿಡೇ ಮಾಡ್ತೀರಾ ಸರ್?
ಹಾಲಿಡೇ ಮುಂಚೆ ಮಾಡ್ತಾಯಿದ್ವಿ ಸಂಡೇಸು. ಸೊ ಇವಾಗ ಏನು ಮಾಡ್ತೀನಿ, ಸಂಡೇಸ್ ಕೂಡ ಈವ್ನಿಂಗ್ ಒಂದು ತ್ರೀ ತರ್ಟಿ ಫೋರ್ ಹಂಗೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಓಕೆ, ವರ್ಕರ್ಸ್ಗೂ ಯಾವತ್ತೂ ಹಾಲಿಡೇ ಇಲ್ಲವೇ ಇಲ್ಲ ಒಂದಿನ?
ಅದು ನೈನ್ ನೈನ್ ತರ್ಟಿ ಇರ್ತೀನಿ. ಸದ್ಯಕ್ಕಿಲ್ಲ ಮೇಡಮ್.
ಓಕೆ, ಮಂಡ್ಯಕ್ಕೆ ಬಂದರೆ ನಿಮ್ಮ ಅಂಗಡಿಗೆ ಬರಬೇಕು ಮಿಸ್ಟರ್ ಬಾಂಡ್ ಫ್ಯಾಕ್ಟ್ರಿಗೆ ಅಂದರೆ ಎಲ್ಲಿ ಬರಬೇಕು sir, ಕರೆಕ್ಟ್ ಲೊಕೇಶನ್?
madam ಏನು ಈಸಿ ಅಂತ ಅಂದರೆ ನಮ್ಮ ಬಾಯ್ಸ್ ಕಾಲೇಜ್ ರೋಡ್ ಅಥವಾ P S engineering college road ಅಂತ ಹೇಳಿದ್ರೆ ಯಾರಾದರೂ ಹೇಳ್ತಾರೆ. ಸೊ ಇಲ್ಲಿ ಝೆಡ್ ಪಿ ಆಫೀಸ್ ಬಂದು ನಮಗೆ near destination.
Okay,
So Z P office near ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗುತ್ತೆ madam.
super sir, thank you sir, thank you so much ನಿಮ್ಮ ಜರ್ನಿನ ಇಲ್ಲಿವರೆಗೂ ನಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಕ್ಕೆ.
Thank you madam, thank you. ನಿಮಗೂ
ಒಳ್ಳೇದಾಗಲಿ ಸರ್, ಹಿಂಗೆ ಮುಂದೆ ಬೆಳೀರಿ. ಓಕೆ, ಅಲ್ಲಿವರೆಗೂ.
ಖಂಡಿತ ಮೇಡಮ್.